ನಮಸ್ಕಾರ, ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಈಗ ಹೊಸ ಅತಿಥಿಗಳು ಆಗಮಿಸಿದ್ದಾರೆ ಮನೆಗೆ. ಅಂದರೆ ಹಳೆ ಸ್ಪರ್ಧಿಗಳೇ, ಬಟ್ ಅತಿಥಿಗಳನ್ನಾಗಿ ಅವರನ್ನ ಮನೆ ಪ್ರವೇಶ ಮಾಡಲಾಗಿದೆ. ಅದರಲ್ಲಿ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಅಲ್ಲೇ ಉಳಿತಾರೆ, ಇನ್ನು ಮೂರು ಜನ ಹೊರಗಡೆ ಬಂದಿದ್ದಾರೆ. ಸೊ ಸಾಕಷ್ಟು ಕುತೂಹಲ ಇತ್ತು, ಅಂದರೆ ಅತಿಥಿಯಾಗಿ ಬಂದಿರುವಂಥ ಹಿನ್ನೆಲೆಯಲ್ಲಿ ಮನೆಯ ಸ್ಪರ್ಧಿಗಳು ಅವ್ರನ್ನ ಯಾವ ರೀತಿಯಾಗಿ ನೋಡ್ತಾರೆ ಅನ್ನೋದು. ಎಲ್ಲೋ ಒಂದು ಕಡೆ ಅತಿಥಿಗಳಾಗಿ ಇರಲಿಲ್ವಾ ಅಥವಾ ಗಿಲ್ಲಿ ಅವ್ರನ್ನ ಸರಿಯಾಗಿ ನೋಡ್ಕೊಳ್ಳಿಲ್ವಾ ಅನ್ನುವಂಥ ಚರ್ಚೆಗಳು ಹೊರಗಡೆ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಈ ಬಗ್ಗೆ ವೀಕೆಂಡಲ್ಲಿ ಅಂದರೆ ಸುದೀಪ್ ಅವರು ಇದ್ರ ಬಗ್ಗೆ ಮಾತನಾಡಬಹುದು ಅಂತ ಅನ್ಕೊಂಡಿದ್ವಿ, ಬಟ್ ಅಷ್ಟರ ಮಟ್ಟಿಗೆ ಏನು ಚರ್ಚೆ ಆಗಿಲ್ಲ ಅನ್ಸುತ್ತೆ, ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದ್ರ ಬಗ್ಗೆ. ಸೊ ಹಂಗಾಗಿ ಅತಿಥಿಗಳು ಅತಿಥಿಗಳಾಗಿ ಇರಲಿಲ್ವಾ ಅಥವಾ ಗಿಲ್ಲಿ ಸರಿಯಾಗಿ ನೋಡ್ಕೊಳ್ಳಿಲ್ವಾ ಅಥವಾ ಫ್ಯಾಮಿಲಿ ಸರಿಯಾಗಿ ನೋಡ್ಕೊಳ್ಳಿಲ್ವಾ ಅವರನ್ನು ಅನ್ನೋದು ಒಂದು ಕಡೆ ಆದರೆ, ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗತ್ತೆ, ಅದರ ಜೊತೆಗೆ ಮನೆಯಿಂದ ಯಾರು ಹೊರಗಡೆ ಬರ್ತಾರೆ, ಬಹಳ ಮುಖ್ಯವಾಗಿ ಈ ವೈಲ್ಡ್ ಕಾರ್ಡ್ ಎಂಟ್ರಿ ಇಬ್ಬರದು ಏನು ಅಲ್ಲಿ ಉಳಿಸ್ಕೊಂಡಿದ್ದಾರಲ್ಲ, ಇದರ ಅವಶ್ಯಕತೆ ಇತ್ತ, ಹಳೆಯ ಸ್ಪರ್ಧಿಗಳನ್ನು ಮತ್ತೆ ಅವಕಾಶ ನೀಡೋದು ಅವಶ್ಯಕತೆ ಇತ್ತ ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಕೊಲೀಗ್ಸ್ ಅವರು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮೊದಲಿಗೆ ಶ್ರೀರಾಮ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ತೆ.
ಹಾಗೆಯೇ ರಘುವೀರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಇದು ರಾಮ್ ಸರ್, ಈಗ ಪ್ರಮುಖವಾಗಿ ಬಿಗ್ ಬಾಸ್ ಸೀಸನ್ ಹನ್ನೆರಡು ಆರಂಭದೇನು ಚೆನ್ನಾಗಿ ಬರ್ತಾ ಇದೆ, ಬಟ್ ಕೆಲವೊಂದು ಕಡೆ ಕಿಚ್ಚನ ಪಂಚಾಯತಿಯಿಂದ ಬಂದಾಗ ಎಲ್ಲೋ ಒಂದು ಕಡೆ ಯಾರ ಬಗ್ಗೆ ಮಾತನಾಡಬೇಕು ಅಲ್ಲೂ ಕೂಡ ಸರಿ ಆಗ್ತಿಲ್ಲ ಅಂತ ಕೆಲವೊಂದು ಸಲ ಅನ್ಸುತ್ತೆ. ಆಮೇಲೆ ಈ ವೀಕ್ ಫುಲ್ ಅದು ಒಂಥರ ಸರಿನೇ ಅನ್ಸಿರ್ಲಿಲ್ಲ. ಅಂದರೆ ಅತಿಥಿಗಳು ಬಂದಾಗ ಅತಿಥಿಗಳ ರೀತಿಯಲ್ಲಿ ಅವ್ರು ನೋಡ್ಕೊಳ್ಳಿಲ್ಲ ಅನ್ನೋದು ಒಂದಾದರೆ, ಅತಿಥಿಗಳ ರೀತಿಯಲ್ಲಿ ಇವರು ಇರಲಿಲ್ಲ. ಆರ್ಡರ್ ಮಾಡೋದು ಅಥವಾ ಈಗ ನಾವು ಅತಿಥಿ ಹೋದಾಗ ನಮ್ಗೆ ಎಷ್ಟು ರೆಸ್ಪೆಕ್ಟ್ ಇರುತ್ತೆ ಅದೇ ಒಬ್ಬ ವೇಟರ್ಗೆ ನಾವು ಹೇಳಬೇಕಾಗತ್ತೆ, ಬಟ್ ಓವರ್ ಆಗಿ ಮಾಡಿದ್ರು ಅಂತ ಅನ್ಸುತ್ತೆ. ಬಟ್ ಅದು ಎರಡು ಕಡೆಯಿಂದ ಕ್ಲಾಶ್ ಆಗಿದೆ.
ಹೌದೌದು
ಸೊ ಬಿಗ್ ಬಾಸ್ ಮನೇಲಿ ಏನು ನಡೀತಾ ಇದೆ ಅಂತ ನಿಮ್ಗೆ ಅನ್ಸುತ್ತೆ?
ನೋಡಿ, ಇದು ಐದು ಜನ ಅತಿಥಿಗಳು ಏನು ಹೋಗಿರ್ತಾರೆ. ಸೊ ಲಾಸ್ಟ್ ಟೈಮ್ ಇದೇ ಈ ಕಾನ್ಸೆಪ್ಟು ಮುಂಚೆನೂ ಆಗಿತ್ತು, ಅತಿಥಿಗಳು ಬರಬೇಕು, ಈ ಥರ ಮಾಡಬೇಕು ಅಂತ. ಅತಿಥಿಗಳು ಏನು ಹೇಳ್ತಾರೆ, ಅವ್ರಿಗೇನು ಬೇಕು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಂಗೆ ಈ ಥರ ಇರಬೇಕು, ಎಂಟರ್ಟೈನ್ಮೆಂಟ್ ಬೇಕು, ಆ ಥರ ಇರಬೇಕು ಅಂತ. ಆದರೆ ಅದ್ರಲ್ಲಿ ಟ್ರಿಗರ್ ಮಾಡಬೇಕು ಅನ್ನೋದು ಕೂಡ ಅವ್ರ ಅವರಲ್ಲಿ ಇರುತ್ತೆ. ಇವತ್ತು ನಾನು ಟ್ರಿಗರ್ ಮಾಡಿದ್ರೆ ಅವನಲ್ಲಿ ರೈಸ್ ಆಗ್ತಾನೆ, ಅವನಲ್ಲಿ ಬಿಹೇವಿಯರ್ ಗೊತ್ತಾಗುತ್ತೆ. ಅದ ಕೆಲವರು ಅತಿಥಿಗಳೇನಾಗಿದೆ, ಯಾವುದೇ ಹೋಟೆಲ್ ಹೋದರೂ ಕೂಡ ಅಲ್ಲಿ ಕಸ್ಟಮರ್ಸ್ಗಳು ಅವ್ರು ಇರೋದಿಲ್ಲ, ಅವ್ರದ್ದೇ ಆದಂಥ ಇರುತ್ತೆ. ಅಲ್ಲಿರೋ ಸಪ್ಲೈಯರ್ ಕೂಡ ಅವ್ರು ಎಷ್ಟೇ ಇದ್ದರೂ ಕೂಡ ಅವ್ರು ಸೈಲೆಂಟಾಗಿರ್ತಾರೆ, ಅವ್ರ ಹತ್ರ ಏನಿದ್ರು ರಿಸೀವ್ ಮಾಡ್ಕೊಳ್ತಾರೆ. ಆಮೇಲೆ ಮ್ಯಾನೇಜರ್ಗೆ ಹೋಗಿ ತಿಳಿಸುವಂಥದ್ದು ಇರುತ್ತೆ. ಅತಿಥಿಗಳು ಅವರು ಚೆನ್ನಾಗಿ ಆರ್ಡ್ರ್ ಮಾಡಿದ್ರೆ ನಂಗೆ ಈ ಥರ ಎಂಟರ್ಟೈನ್ಮೆಂಟ್ ಬೇಕು, ಈ ಥರ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಯಾವುದೇ ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತ ಅಲ್ಲಿ ಬುಕ್ಕಲ್ಲಿ ಇರೋದಿಲ್ಲ.
ಹ್ಞೂ
ಆ ರೂಲ್ ಪ್ರಕಾರ ನೀವೇನು ಅತಿಥಿ ಸರ್ಕಾರ ಮಾಡಿ ಅಂತ ಹೇಳ್ತಾರೆ. ಈ ಥರ ಎಂಟರ್ಟೈನ್ಮೆಂಟ್ ಅಂತ ವಿಚಾರ ಬಂದಾಗ ಇವರು ಒಂದು ಮಾತು, ಆ ಅಭಿಷೇಕ್ ಏನಿರ್ತಾರೆ, ಅವರು ಮ್ಯಾನೇಜರ್ ಆಗಿರ್ತಾರೆ, ಅವ್ರು ಕ್ಯಾಪ್ಟನ್ ಕೂಡ ಆಗಿರ್ತಾರೆ, ಅವ್ರ ಹತ್ರ ಬಂದು ತಿಳಿಸ್ಬೇಕಾಗಿತ್ತು.
ಹ್ಞೂ
ಅವರು ಮ್ಯಾನೇ ಅಭಿಷೇಕ್ ಆದ ಆದವ್ರು ಏನು ಮಾಡಬೇಕು, ಬಿಗ್ ಬಾಸ್ ಹತ್ರ ಒಂದು ಮನವಿ ಮಾಡ್ಕೊಬೇಕಾಯ್ತು.
ಇಲ್ಲಿ ಈ ಥರ ಬುಕ್ಕಲ್ಲಿ ಯಾವ ಯಾವುದೇ ರೀತಿ ನಮಗೆ ಎಂಟರ್ಟೈನ್ಮೆಂಟ್ ಮಾಡೋ ಅದು ಇದು ಇದಿಲ್ಲ. ಈ ಥರ ಅತಿಥಿಗಳಿಗೆ ನಾವು ಯಾವ ರೀತಿ ಅವ್ರಿಗೆ ನಾವು ಎಂಟರ್ಟೈನ್ಮೆಂಟ್ ಮಾಡಬಹುದು ಅನ್ನೋದನ್ನು ಬಿಗ್ ಬಾಸ್ ಹತ್ರನೇ ಕೇಳೋದಿಲ್ಲ. ಅವ್ರು ಹೇಳಿದ ತಕ್ಷಣ ಅವರು ಅಲ್ಲೇನು ಡ್ಯಾನ್ಸ್ ಮಾಡ್ತಾರೆ, ಅಲ್ಲೊಂದು ಡ್ರಾಮಾ ಮಾಡ್ತಾರೆ. ಸೊ ಈ ಥರ ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಿರ್ತಾರೆ. ಅದು ಕೂಡ ನಮ್ಮ ಕಿಚ್ಚು ಅವ್ರು ಕೇಳ್ತಾರೆ, ಈ ಥರ ಬುಕ್ಕಲ್ಲಿ ರೂಲ್ ಇತ್ತಾ ಇಲ್ಲ ಅಂತ, ಅದು ಕೂಡ ಇರುತ್ತೆ. ಇವ್ರ ಅತಿಥಿಗಳು ಏನಾಗುತ್ತೆ, ಇವ್ರಿಗೂ ಕೂಡ ಗಿಲ್ಲಿ ಅವ್ರು ಏನು ಮಾಡ್ತಾರೆ, ಕೆಲವು ಊಟದ ವಿಚಾರ ಆಗಿರ್ಬೋದು, ಅವ್ರಿಗೆ ಮರ್ಯಾದೆ ಕೊಡದೇ ಇರೋ ವಿಚಾರ ಆಗಿರ್ಬೋದು, ತುಂಬ ಇರಿಟೇಟ್ ಆಗ್ತಾ ಇರುತ್ತೆ. ನೋಡಿ, ಅಲ್ಲಿ ರೋಸ್ಟ್ ಮಾಡಬೇಕು ಅನ್ನೋದು ಗಿಲ್ಲಿ ಅವ್ರಿಗೆ ಇರುತ್ತೆ. ಯಾವ ರೀತಿ ರೋಸ್ಟ್ ಮಾಡಬೇಕು, ಅವ್ರ ಮಾತಲ್ಲಿ ಮಾತು ಬ ಕೊಟ್ಟಾಗ ಅವ್ರೇನು ಕಾನ್ಸೆಪ್ಟ್ ಏನು ಮಾತಾಡ್ತಿರ್ತಾರೆ ಆ ಸಬ್ಜೆಕ್ಟ್ ಮೇಲೆ ರೋಸ್ಟ್ ಮಾಡಬೇಕು. ಇವ್ರು ಪರ್ಸ್ನಲ್ ರೋಸ್ಟ್ ಮಾಡೋಕೆ ಹೋಗ್ತಾರೆ. ಅವ್ರ ಮದುವೆ ವಿಚಾರ ಬಿಗ್ ಬಾಸ್ ಹೇಳ್ತಾರೆ, ಕಂಗ್ರಾಟ್ಸ್ ಹೇಳ್ತಾರೆ, ನಿಮಗೆ ಮದುವೆ ಏನೋ ಗೊತ್ತಾಗಿದ್ದಕ್ಕೆ ನಿಮ್ಗೆ ಕಂಗ್ರಾಟ್ಸ್ ಅಂತ ಹೇಳಿದಾಗ ಇವರು ಮೂರನೇ ಮದುವೆನಾ ಎರಡನೇ ಮದುವೆನಾ ಅಂತ ಎಂಥವ್ರಿಗೂ ಆದರೂ ಕೂಡ ಟ್ರಿಗರ್ ಆಗೇ ಆಗುತ್ತೆ. ಏನಪ್ಪ ಹಾಗಾದರೆ ನೀನು ಓವರ್ ಆಗ್ತಿದೆ.
ಅಲ್ಲ, ಎಲ್ಲೋ ಒಂದು ಕಡೆ ಗಿಲ್ಲಿದು ಓವರ್ ಆಯಿತು ಅಂತ ಅನ್ಸುತ್ತೆ. ಈಗ ಅವರ ಹೊರಗಡೆ ಅಭಿಮಾನಿಗಳು ಜಾಸ್ತಿ ಇರಬಹುದು, ಬಟ್ ನೀವು ಬೈಸ್ಕೊಳ್ ಬೈಕೊಳ್ಬಹುದು.
ಇನ್ನೊಂದೇನಂತಂದರೆ ನೋಡಿ, ಆ ಥರ ಹೌದೌದು ಹಾಂ
ಬಟ್ ಎಲ್ಲೋ ಒಂದು ಕಡೆ ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಿ ಪರ್ಸನಲ್ ಆಗಿ ಹೋಗೋದು ತೀರಾ ಅತಿರೇಕ ಆದರೆ ಎಲ್ಲೋ ಒಂದು ಕಡೆ ಅದು ಗಿಲ್ಲಿಗೆ ತಿರುಗುಬಾಣ ಬೀಳುವಂಥ ಸಾಧ್ಯತೆ ಇರುತ್ತೆ. ಸೊ ಅದು ಸರಿ ಅನಿಸ್ಲಿಲ್ಲ.
ಹೌದೌದು ಇಲ್ಲ, ಮದುವೆ ವಿಚಾರ, ಊಟದ ವಿಚಾರ, ಹೌದು.
ಆ ಮದುವೆ ವಿಚಾರ ಅಂತ ಬಂದಾಗ ತಿನ್ನಕ್ಕೆ ಬಂದಿದ್ದೀರಾ, ಗೆಸ್ಟ್ನ ಗೆಸ್ಟ್ ರೀತಿಯಲ್ಲಿ ನೋಡ್ಕೋಬೇಕು. ಸೊ ಅದು ಎಲ್ಲ ಒಂದು ಕಡೆ ಓವರ್ ಆಯಿತು ಅನ್ಸುತ್ತೆ.
ಸೊ ಈಗ ನೋಡಿ, ಅವನಿಗೆ ಗಿಲ್ಲಿಗೆ ಆಗಲಿಲ್ವಾ, ಮ್ಯಾನೇಜರ್ ಅಂತ ಏನಕ್ಕಿದ್ದಾರೆ, ಕಂಪ್ಲೇಂಟ್ ಮಾಡಿ ಮ್ಯಾನೇಜರ್ ಹೋಗಿ ಸರ್ ಈ ಥರ
ಎಸ್, ಅಲ್ಲಿ ಮ್ಯಾನೇಜರ್ ಸರಿಯಾಗಿ ಮಾಡಲಿಲ್ಲ. ಮ್ಯಾನೇಜರ್ ಅವಕಾಶ ಇತ್ತು ಗಿಲ್ಲಿನ ಕೆಲಸದಿಂದ ಕಿತ್ತು ಬಿಸಾಕೋದಕ್ಕೆ.
ಹೌದು ಇತ್ತು. ಆಮೇಲೆ ಇನ್ನೊಂದು ಅವ್ರು ನೋಡಿ, ಅವರು ಶೂ ಹಾಕಿರಲಿಲ್ಲ. ಕೆಲವೊಂದು ಅಬ್ಸರ್ವ್ ಮಾಡಿರ್ಬೋದು, ಅವರು ಹೆಂಗಿರಬೇಕು ಹೋಟೆಲಲ್ಲಿ ಹೆಂಗಿರಬೇಕು, ಶೂ ಇರಬೇಕು, ಹೇರ್ ಸ್ಟೈಲ್ ಕರೆಕ್ಟಾಗಿ ಇರಬೇಕು, ಶೇವಿಂಗ್ ಇರಬೇಕು. ಸೊ ಪ್ರತಿಯೊಂದು ಇವಾಗ ಹೈಜಿನ್ ಯಾವುದೋ ಒಂದು ಒಳ್ಳೆ ಹೋಟೆಲ್, ಸ್ಟಾರ್ ಹೋಟೆಲ್ ಹೋದಾಗ ಅಲ್ಲಿ ತುಂಬ ಸಪ್ಲೈಯರ್ಸ್ಗಳಾಗಿರೋ ಅಲ್ಲಿರೋ ಎಂಪ್ಲಾಯೀಸ್ಗಳು ತುಂಬ ಚೆನ್ನಾಗಿರ್ತಾರೆ. ಎಷ್ಟು ಚೆನ್ನಾಗಿರ್ತಾರಪ್ಪ ಎಂಪ್ಲಾಯೀಸ್ಗಳು ಅಂತ ಅಲ್ಲಿ ನೋಡಿ ಖುಷಿ ಪಡ್ತಾರೆ. ಅದನ್ನು ನೋಡಿ ಕಸ್ಟಮರ್ ಮಾತಾಡ್ಸೋಕೆ ಇಷ್ಟಪಡ್ತಾರೆ. ಅದನ್ನು ವೈಟರ್ಸಾಗಿ ಯಾರೇ ಇರೋ ಎಲ್ಲ ನೀಟಾಗಿ ಅವ್ರ ಡ್ರೆಸ್ ಸೆನ್ಸ್ ಕೂಡ ಯೂನಿಫಾರ್ಮ್ ಥರ ಇರುತ್ತೆ. ಅಲ್ಲಿ ಆತ ಶೂ ಹಾಕಿರಲಿಲ್ಲ, ಅಲ್ಲಿ ಬಿಗ್ ಬಾಸ್ ರೂಲ್ನ ಬ್ರೇಕ್ ಮಾಡಿದ್ದಾರೆ. ಒಂದು ಶೇವಿಂಗ್ ಇರಲ್ಲ, ಕಟಿಂಗ್ ಇರಲ್ಲ, ಯೂನಿಫಾರ್ಮೇ ಕರೆಕ್ಟಾಗಿರಲಿಲ್ಲ. ಆಮೇಲೆ ಬಿಹೇವಿಯರ್ ಅಷ್ಟೇ, ಬಂದವ್ರಿಗೆ ಊಟಕ್ಕೆ ನೀನು ಬಂದಿದ್ಯಾ ಅಂತ ಹೇಳೋದು, ಅದು ಎಂಥವ್ರಿಗೂ ಆದರೂ ಕೂಡ ನೋಡಿ, ಯಾರದೇ ಅವ್ರ ದುಡಿಮೇಲೆ ಅವ್ರು ಇರ್ತಾರೆ, ಅವ್ರ ದುಡಿಮೇಲೆ ಅವರು ಜೀವನ ಮಾಡ್ತಿರ್ತಾರೆ.
ಹೌದು.
ಒಂದು ಕಡೆ ಹೋದಾಗ ಊಟಕ್ಕೆ ಅಂತ ಹೇಳಿದಾಗ ಅದು ಅದು ತುಂಬ ಅದು ಟ್ರಿಗರ್ ಆಗುವಂಥದ್ದು ಆ ಮಾತನ್ನು ಆ ಗಿಲ್ಲಿಯವ್ರು ಹೇಳೋದು.
ಎಸ್, ರಘುವೀರ್ ಅವ್ರು, ನಿಮ್ಗೆ ಏನು ಅನ್ಸುತ್ತೆ? ಗಿಲ್ಲಿ ಅವ್ರದ್ದು ಓವರ್ ಆಯಿತು ಅನ್ಸುತ್ತಾ ಅಥವಾ ಇಬ್ಬರದ್ದು ಸೇಮ್ ಇತ್ತಾ ಹೇಗೆ?
ಇಬ್ರು ಅಲ್ಲಿ ಒಂದು ಸ್ವಲ್ಪ ಏನಾಯ್ತಂದ್ರೆ ಅಪೋನೆಂಟ್ ಅವರು ಸ್ವಲ್ಪ ಏನು ಗೆಸ್ಟ್ ಅಂತ ಏನು ಹೋಗಿದ್ರಲ್ಲ, ಅವರು ಒಂದು ಸ್ವಲ್ಪ ಅವರನ್ನ ಟಾರ್ಗೆಟ್ ರೀತಿಯಲ್ಲೇ ನಡ್ಕೊಂಡ್ರು. ಎಲ್ಲಿ ಆ ಮಾತನ್ನ ನಾವು ನೋಡ್ಬೇಕಾಗಿತ್ತಂದ್ರೆ, ಕಾವ್ಯ ಅವರಿಗೆ ಸುದೀಪ್ ಸರ್ ಅವರು ಒಂದು ಕ್ವಶನ್ ಕೇಳ್ತಾರೆ, ಏನು ನಿಮಗೆ ಗಿಲ್ಲಿ ಅವ್ರು ಸರಿ ಇತ್ತಾ ಅಥವಾ ಏನಾಯ್ತು ಅಲ್ಲಿ ಆ್ಯಕ್ಚುಲಿ ಆಗಿದ್ದ ರೀಸನ್ ಏನಂತ ಕೇಳಿದಾಗ ಅವರಲ್ಲಿ ಕಾವ್ಯ ಅವರು ಒಂದು ಉತ್ತರ ಕೊಡ್ತಾರೆ. ನಾನು ಆ ಕಾವ್ಯ ಅವ್ರ ಉತ್ತರಕ್ಕೂ ನಾನು ಹೌದು ಕಾವ್ಯ ಅವ್ರು ಹೇಳಿರೋ ಪ್ರಕಾರನೂ ಸತ್ಯ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಕಾವ್ಯ ಅವ್ರು ಏನು ಹೇಳ್ತಾರೆ ಅಂದ್ರೆ, ಇವ್ರು ಏನು ಹೇಳ್ತಾರೆ, ಅವನೊಬ್ಬನ ಮಾತು ಯಾಕೆ ಕೇಳ್ಕೊಂಡಿರ್ತೀರಾ, ಗಿಲ್ಲಿಯವ್ರ ಮಾತೇನು ಯಾಕೆ ಕೇಳ್ಕೊ ಕೇಳ್ಕೊಂಡಿರ್ತೀರಾ, ಅವನಿಗೆ ಉತ್ತರ ಕೊಡ್ರಿ ನೀವು, ಆನ್ಸರ್ ಯಾಕೆ, ನೀವು ಯಾಕೆ ಗಿಲ್ಲಿಯವ್ರು ಎಲ್ಲದನ್ನ ಆಕ್ಸೆಪ್ಟ್ ಮಾಡ್ಕೊಂಡು ಸುಮ್ಮನೆ ಇರ್ತೀರಾ, ನಿಮ್ಮ ಹತ್ರ ಆಡಕ್ಕೆ ತಾಕತ್ತಿಲ್ವಾ ಅನ್ನೋ ಮಾತುಗಳನ್ನ ಮಂಜು ಅವರು ಆಡಿರ್ತಾರೆ, ಅದನ್ನು ನಾವು ನೋಡಿರ್ತೀವಿ. ಹೀಗೆ ಅನ್ಕೊಂಡಾಗ ಹೌದು, ಇಲ್ಲಿ ಈಗ ಗೆಸ್ಟ್ ಆಗಿ ಬಂದವರು ಈಗ ಎತ್ತು ಕಟ್ತಾ ಇರೋದನ್ನ ನಮ್ಗೆ ನಾವು ನೇರವಾಗಿ ನೋಡಿದ್ವಿ. ಅಲ್ಲಿ ಎತ್ತು ಕಟ್ಟೋ ಬರದಲ್ಲಿ ಅವರೇ ಯಾಕೆ ಗಿಲ್ಲಿಯನ್ನ ಟಾರ್ಗೆಟ್ ರೀತಿ ಮಾಡಬಾರ್ದು, ಗಿಲ್ಲಿಯನ್ನ ಒಂದು ಏನು ಗಿಲ್ಲಿಯ ವ್ಯಕ್ತಿತ್ವನ ಹೊರತರೋದಕ್ಕೆ ಇವರು ಒಂದು ರೀತಿಲಿ ಅಟ್ಯಾಕ್ ರೀತಿ ಮಾಡಿರೋದನ್ನ ನಾವು ಕಣ್ ನೋಡಿದ್ವಿ. ಅಲ್ಲಿ ಅದೇ ರೀತಿ ಆಯ್ತು. ಈಗ ನಾವು ಗಿಲ್ಲಿದು ತಪ್ಪಂದ್ರೆ ನಾವು ಎರಡು ತಪ್ಪನ್ನ ನಾವು ಯಾವತ್ತೂ ಒಪ್ಕೊಳಕ್ಕೂ ಆಗೋದಿಲ್ಲ. ಅದು ಅಂದ್ರೆ ಹೊರಗಿಂದ ನೋಡ್ಬೇಕಾದ್ರೂ ಜನರಿಗೂ ಅನ್ಸುತ್ತೆ, ಮತ್ತೆ ಈಗ ಮಂಜು ಅವ್ರ ಫ್ಯಾಮಿಲಿಯವರಿಗೂ ಒಂದು ಹರ್ಟ್ ಆಗುತ್ತೆ. ಈಗ ಒಬ್ಬರನ್ನ ವಿಷಯ ಮದುವೆ ವಿಷಯ ಅಂತ ಬಂದಾಗ ಅವೆಲ್ಲ ರೀತಿಯನ್ನ ಒಪ್ಕೊಳಕ್ಕಾಗಲ್ಲ. ಇನ್ನು ಊಟದ ವಿಚಾರ ಬಂದಾಗ್ಲೂ ಒಂದು ಸಲ ಮಾತ್ರ ಅದು ಮಾತಾಡಿರೋದು ತಪ್ಪಾಗಿರುತ್ತೆ. ಅತಿಯಾಗಿ ಕಾಮಿಡಿ, ಅತಿಯಾದ ಅಮೃತನು ವಿಷ ಅನ್ನೋ ರೀತಿಯಲ್ಲಿ ಇತ್ತು. ಅಂದ್ರೆ ಕಾಮಿಡಿಯನ್ನ ಕಾಮಿಡಿಯಾಗಿ ಮಾತಾಡೋಕ್ ಹೋಗಿ ಅಲ್ಲಿ ಗಿಲ್ಲಿಯವರು ಮತ್ತೊಂದು
ಗಿಲ್ಲಿ ಥರ ಈ ಹಿಂದೆ ತುಕಾಲಿ ಅನ್ನೋರು ಇದ್ರು, ತುಕಾಲಿ ಸಂತೋಷ್
ಹೌದು ಹೌದು
ಹೌದೌದು, ನಿಜ ನಿಜ.
ಹಿಂಗೆ ಮಾಡ್ತಾಯಿದ್ರು,
ಹೌದು
ಹ್ಞೂ
ಪ್ರತಾಪ್ ಅವ್ರನ್ನ ಟಾರ್ಗೆಟ್ ಮಾಡಿ. ಅದೇ ಸೇಮ್ ಕ್ಯಾಟಗರಿ ಅಂತ ಅನ್ಸುತ್ತೆ ನನಗೆ.
ಹೌದು
ಸಾರಿ, ಅದೇ ಸೇಮ್ ಕ್ಯಾಟಗರಿ, ಬರೀ ವೈಯಕ್ತಿಕವಾಗಿ ಟ್ರಿಗರ್ ಮಾಡೋದು.
ಹೌದು, ನಿಜ. ಹೌದೌದು, ವೈಯಕ್ತಿಕ ತೊಗೊಳ್ಬಾರ್ದು.
ಕಾಮಿಡಿ ಕಾಮಿಡಿ ಥರನೇ ಇರಬೇಕು. ನೀವು
ಹೌದು, ನಿಜ
ಹೌದು
ಕಾಮಿಡಿನ ಓವರ್ ಆಗಿ ತಗೊಂಡ್ರೆ ಹಂಗೆ ಆಗುತ್ತೆ. ಅದು ಮಾತುಗಳ, ಅದು ನಿಜವಾಗ್ಲೂ ಬೇಸರ ಆಯಿತು. ಆರಂಭದಲ್ಲಿ ನಾವು ಗಿಲ್ಲಿಗೋಸ್ಕರ ಬಿಗ್ ಬಾಸ್ ನೋಡ್ತಾ ಇದ್ವಿ, ಎಸ್
ನಿಜ ನಿಜ.
ಹೌದು
ಕರೆಕ್ಟು.
ಆ್ಯಕ್ಚುಲಿ ನೋಡಿ, ಅವ್ರದ್ದೇ ಆದಂಥ, ಹೌದೌದು ನಿಜ.
ಬಟ್ ತಪ್ಪು ಮಾಡಿದಾಗ ಹೇಳಬೇಕಾಗತ್ತಲ್ವಾ ನಿಜವಾಗ್ಲೂ ಕೂಡ.
ಅದನ್ನು ಯಾರು ಹೇಳಬೇಕು? ಮ್ಯಾನೇಜರ್ ಹೇಳಬೇಕು.
ಹೌದು, ಎಸ್.
ಮ್ಯಾನೇಜರು ಪ್ರತಿಯೊಬ್ಬರನ್ನು.
ನೀವು ಮ್ಯಾನೇಜರ್ ಹೇಳಿದಾಗ ಇನ್ನೊಂದು, ಮ್ಯಾನೇಜರ್ಗೆ ಒಂದು ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ರಲ್ಲ, ಆ ಟಿಪ್ಸನ್ನು ಯಾರು ಅತಿಥಿಗಳು ಟಿಪ್ಸ್ ಕೊಟ್ಟಿರ್ತಾರೆ ಅವರಿಗೆ ಟಿಪ್ಸ್ ಮುಖಾಂತರ ಹಂಚಬೇಕು, ಅದಕ್ಕೆ ನೀವು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಆಯ್ಕೆ ಆಯ್ಕೆ ಆಗ್ತೀರ ಅಂತೇಳಿ.
ಹೌದು ಹೌದು, ನಿಜ. ಹ್ಞೂ ಹ್ಞೂ
ಅದು ಒಂದು ಅರ್ಥ ಆಗಲಿಲ್ಲ ನನಗೆ ಬಿಗ್ ಬಾಸ್ಗೆ. ಅತಿಥಿಗಳೇ ಯಾರು ಕೆಲಸ ಮಾಡ್ತಾರೆ, ವೇಟರ್ ಆಗಿರ್ಬೋದು ಅಥವಾ ಇಲ್ಲಿ ಕಿಚನ್ ಡಿಪಾರ್ಟ್ಮೆಂಟ್ ಅವರೇ ಕೊಡಿದ್ರೆ ಚೆನ್ನಾಗಿರ್ತಿತ್ತು. ಈ ಮ್ಯಾನೇಜರಿಗೆ ಟಿಪ್ಸ್ ಎಲ್ಲ ಕೊಟ್ಬಿಟ್ಟು ಮ್ಯಾನೇಜರ್ ಹಂಚಿದ್ರೆ ಅದು ಅರ್ಥ ಇಲ್ಲ ಅಂತ ಅನ್ಸುತ್ತೆ.
ಹೌದು.
ನಾವು ಏನು ಮಾಡ್ತೀವಿ, ನಾವು ಎಲ್ಲೋ ಹೊರಗಡೆ ಹೋದಾಗ ನಮಗೆ ಯಾರು ಚೆನ್ನಾಗಿ ವೇಟರ್ ಇರ್ಬೋದು, ಯಾರು ಸರ್ವಿಸ್ ಚೆನ್ನಾಗಿ ಮಾಡ್ತಾರೆ ಅವ್ರಿಗೆ ನಾವು ಟಿಪ್ಸ್ ಕೊಡ್ತೀವಿ, ಕರೆಕ್ಟ್ ಅಲ್ವಾ?
ಹ್ಞೂ ಖಂಡಿತ ಖಂಡಿತ ಖಂಡಿತ.
ಎಲ್ಲ ಒಂದು ಕಡೆ ಅದರಲ್ಲಿ ಅಲ್ಲಿ ಹೇಳುತ್ತಾ ಅಂತ ಅನ್ಸುತ್ತೆ ನಿಮಗೆ ಮ್ಯಾನೇಜರಿಗೆ ಎಲ್ಲ ಒಪ್ಸಿದ್ದು
ಹೌದೌದು. ಮ್ಯಾ ಆ್ಯಕ್ಚುಲಿ ಏನಂತಂದರೆ ಇವರೇ ಕೊಡಬೇಕು ಅನ್ನೋ ತಲೇಲಿತ್ತು. ಬಟ್ ಇಲ್ಲಿ ಇಲ್ಲಿ ಟ್ರಿ ಇಲ್ಲಿ ತುಂಬ ಟ್ರಿಗರ್ ಮಾಡಿರೋದ್ರಿಂದ ಸೊ ನಾನು ಈ ಥರ ಕೊಡೋದು ಬೇಡ ಅಂತ ಹೇಳಿ ಅವ್ರು ಅವ್ರವ್ರ ಮಾತಾಡ್ಕೋತಾರೆ ಕೆಲವೊಂದಲ್ಲಿ. ಅಯ್ಯೋ ಇದು ತುಂಬ ಟ್ರಿಗರ್ ಮಾಡ್ತಿದ್ದಾನೆ, ತುಂಬ ಯಾಕೋ ಬೇಡ ಅಂತ ಹೇಳ್ಬಿಟ್ಟು ಸೊ ಮ್ಯಾನೇಜರ್ಗೆ ಕೊಟ್ಬಿಡ್ತಾರೆ. ನಿಮಗೆ ಕೊಟ್ಟಿರ್ತೀವಿ, ನೀವೇ ಹಂಚ್ಕೊಂಬಿಡಿ, ನಾವು ಕೊಡೋದಕ್ಕೆ ಬರೋದಿಲ್ಲ ಇದು. ಆ್ಯಕ್ಚುಲಿ ನಾವು ಕೊಡಬೇಕು ಅಂತಲೇ ಇದ್ದಿದ್ದು, ಆದರೆ ಇಲ್ಲಿ ನೋಡಿದ್ರೆ ಇಲ್ಲಿ ಬೇರೆ ರೀತಿ ಟ್ರಿಗರ್ ಆಗ್ತಾಯಿದೆ, ಬೇರೆ ರೀತಿ ನಮಗೆ ಹೋಗ್ತಾ ಇದೆ ಇದು ಪರ್ಸ್ನಲಿ ಅಂತ ಅವರು ಅವ್ರಿಗೂ ಬೇಜಾರಾಗಿ ಮ್ಯಾನೇಜರ್ ಹತ್ರ ಕೊಡ್ತಾರೆ. ಮ್ಯಾನೇಜರ್ ಕೂಡ ಮ್ಯಾನೇಜರಾಗಿ ಅವರು ಅಟೆಂಡ್ ಮಾಡಿಲ್ಲ. ಅವರು ಈವನ್ ಕ್ಯಾಪ್ಟನ್ ಕೂಡ, ಮನೆ ಕ್ಯಾಪ್ಟನ್ನು ಮನೆ ಕ್ಯಾಪ್ಟನ್ ಅವರು ಪ್ರತಿಯೊಂದು ಹ್ಯಾಂಡಲ್ ಮಾಡಬೇಕಿತ್ತು. ನೋಡಿ ಈ ಥರ ಮಾಡೋದು ತಪ್ಪಿದೆ. ಇವಾಗ ನೋಡಿ ಕಸ್ಟಮರ್ಗೂ ತಿಳಿಸೋ ರೀತಿ ಇರುತ್ತೆ. ನಾವು ದೊಡ್ಡ ಹೋಟೆಲ್ ಹೋದಾಗ ಸರ್ ಈ ಥರ ಏನಾಗ್ತಿದೆ ಹೇಳಿ ನೋಡಿ ಸರ್, ಹಿಂಗೆ ಹಿಂಗಿರುತ್ತೆ, ನಮ್ಮದೊಂದು ಪ್ರೋಟೋಕಾಲ್ ಇರುತ್ತೆ, ಇದು ನಮ್ಮದು ಹೋಟೆಲ್ದು ಹಿಂಗೆ ಹಿಂಗಿರುತ್ತೆ ಸರ್, ಈ ಥರದ್ದು ಸಿಗುತ್ತೆ, ಈ ಥರ ಸಿಗೋದಿಲ್ಲ. ಸೊ ಈ ಥರ ನಾವು ನಮ್ಮ ನಮಗೆ head head of the manager ಇದ್ದಾರೆ, ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೋತೀವಿ. ಕೆಲವೊಂದು ಬರಬೇಕಿರುತ್ತೆ, ಬರೋ ಬರೋದಿಲ್ಲ. ಈ ಥರ ಇದು ಹಿಕ್ ಈ ಥರನೂ ಮಾಡಿಲ್ಲ. ಇದು ಮ್ಯಾನೇಜರಾಗಿ ಮ್ಯಾನೇಜ್ಮೆಂಟ್ ಎಲ್ಲೂ ಕೂಡ ಅವರು ಎಲ್ಲೂ ಹೋಗಿ ಕನ್ವಿನ್ಸ್ ಮಾಡೋದಾಗಿರ್ಬೋದು, ತುಂಬಾ ಎಡವಿದ್ರು.
ಕರೆಕ್ಟ್. ಅದರಲ್ಲಿ ಎಡವಿದ್ರು ಅಂತ ಅನ್ಸುತ್ತೆ. ಆಮೇಲೆ ಟಿಪ್ಸ್ ಕೊಡೋದ್ರಲ್ಲಿ ಹಾಗೆ ಆಯಿತು, ಕಿಚನಲ್ಲಿ ಕೆಲಸ ಮಾಡೋರಿಗೆ ಜಾಸ್ತಿ ಟಿಪ್ಸ್ ಕೊಟ್ಟರು ಅಂತ ಅನ್ಸುತ್ತೆ ಅಲ್ವಾ?
ಹಾಂ, ಹೌದೌದು ಹೌದೌದು.
ಆಮೇಲೆ ಒಂದು ಡಿಪಾರ್ಟ್ಮೆಂಟ್ ಅಂದಾಗ ಅಲ್ಲಿ ಸೇಮ್ ಕೆಲಸ ಇರುತ್ತೆ.
ಹ್ಞೂ
ಈಗ ಹಾಸ್ಪಿಟಾಲಿಟಿ ಅಂತ ಬಂದಾಗ ಅಥವಾ ವೇಟರ್ ಅಂತ ಬಂದಾಗ ವೇಟ್ರಲ್ಲಿ ಎಷ್ಟು ಕೆಲಸ ಇರುತ್ತೆ ಆ ಕೆಲಸ ನೀಟಾಗಿ ಮಾಡಿರ್ತಾರೆ, ಕಿಚನ್ ಅಂತ ಬಂದಾಗ ನೀಟಾಗಿ ಮಾಡಿರ್ತಾರೆ.
ಹೌದೌದು
ಬಟ್ ನೀವು ಪಾಯಿಂಟ್ನ ಸೇಮ್ ಹಚ್ಚಬೇಕು ಅಲ್ಲಿ.
ಹೌದೌದು ನಿಜ.
ಅಲ್ಲಿ ನೀವು ವೇಟರ್ಗೆ ಕೊಡದೆ ಎಲ್ಲವನ್ನು ಕಿಚನಲ್ಲಿ ಕೊಟ್ಟರೆ ಅದು ಹೆಂಗೆ ಅರ್ಥ ಮಾಡ್ಕೊಂಡು ಕೊಟ್ಟರೆ ಅದೇ ಗೊತ್ತಾಗಲಿಲ್ಲ.
ಕೊಟ್ಟರೆ ಸಪ್ಲೈಯರ್ಗೂ ಕೊಡಬೇಕು, ಯಾಕೆಂದರೆ ಅವನು ಆನ್ ಟೈಮ್ಗೆ ಅವನು ಕಿಚನ್ ಏನು ಅವರು ವರ್ಕ್ ಮಾಡೋ ಸಪ್ಲೈಯರ್ ಕೂಡ ತಂದು ಅವ್ರು ಕೂತಿರೋ ಜಾಗದಲ್ಲಿ ಸಪ್ಲೈ ಮಾಡಿರ್ತಾರೆ, ಅವ್ರಿಗೂ ನೋಡಬೇಕಿತ್ತು.
ಹೌದು.
ಆ ಥರ ಅದನ್ನು ನೋಡೋಕೆ ಹೋಗಲಿಲ್ಲ. ಬಟ್ ಆ ವಿಚಾರದಲ್ಲಿ ಅವರು ಅದೇ ಇವರು ಟ್ರಿಗರ್ ಆಗಿರೋದ್ರಿಂದ ಸೊ ಈ ಥರ ಮಾಡಿದ್ರು. ಇದು ಎಲ್ಲನೂ ಸೇರಿ ಅಭಿಷೇಕ್ ಏನಿದ್ರು ಸಖತ್ತಾಗಿ ಅದೊಂದು ಏನು ಟಾಸ್ಕ್ ಕೊಟ್ಟಿದ್ರು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದಾಗಿತ್ತು ಅವರು. ಪ್ರತಿಯೊಬ್ಬರು ಕೂಡ ಹ್ಯಾಂಡಲ್ ಮಾಡ್ಬೋದಾಗಿ. ಇವನ್ ನೋಡಿ ಅಶ್ವಿನಿ ಗೌಡ ಅವರು ಸೈ ಫುಲ್ ಸೈಲೆಂಟ್ ಆಗಿಬಿಟ್ರಿ ವೀಕು, ಸೌಂಡೇ ಇಲ್ಲ ಅವ್ರದ್ದು. ಅವ್ರೇನಕ್ಕೆ ಸೌಂಡ್ ಇಲ್ಲ ಬಿಡು, ಅವ್ರು ಇದು ಒಳಗಡೆ ಅನ್ಕೊಂತಿರ್ತಾರೆ ಗಿಲ್ಲಿಗೆ ಸಖತ್ತಾಗಿ ತಗೋತಾರೆ ಕ್ಲಾಸ್ ಈ ಸತಿ, ನಾನು ನೋಡ್ಬಿಟ್ಟು ಖುಷಿ ಪಡ್ಕೊಳ್ಳೋಣ ಇರುತ್ತಲ್ಲ.
ಗೊತ್ತಾಗಲಿ ಗಿಲ್ಲಿದೆ ಏನೋ ಅನ್ನೋದು ಗೊತ್ತಾಗಲಿ ಅಂತ.
ಲಾಸ್ಟ್ ಟೈಮ್ ಅವರು ಕ್ಲಾಸ್ ತೊಗೊಂಡಿದ್ರು, ಈ ಈ ಟೈಮ್ ಇವರು ಕ್ಲಾಸ್ ತೊಗೋತಾರಲ್ವಾ, ಒಳಗಡೆ ಖುಷಿ ಪಡೋಣ ಅನ್ನೋರು ಅವರು ಇತ್ತು.
ಹ್ಞೂ
ಎಲ್ಲರಷ್ಟು ಸೈಲೆಂಟ್ ಆಗಿದ್ರು. ಅಲ್ಲಿ ಇವನ್ ಅಲ್ಲಿ ಇವನ್ ಎಲ್ಲ ಟೀಮವರು ಕೂಡ ಅಲ್ಲಿ ಅವ್ರ ಧ್ವನಿ ಎತ್ತಬೇಕಿತ್ತು.
ಹ್ಞೂ
ಗಿಲ್ಲಿ ನೀ ಈ ಥರ ಮಾಡ್ತಾ ಇದೆಯಾ, ಮ್ಯಾನೇಜರ್ ನೀವು ಸ್ವಲ್ಪ ಹೇಳಿ ಹಿಂಗೆ ಮಾಡಿಸಿ, ಈ ಥರ ಆಗ್ತಾದೆ ಏನೋ ನಮಗೂ ನಾಳೆ ದಿವಸ ತೊಂದರೆ ಆಗುತ್ತೆ, ನಮಗೂ ಪಾಯಿಂಟ್ಸ್ಗಳಿಲ್ಲ ಅಂತಂದರೆ ಇವಾಗ ನೆಕ್ಸ್ಟ್ ಅವ್ರಿಗೆ ಬಜೆಟ್ ಯಾವುದೋ ಬಜೆಟ್ ಸಿಗೋದಿಲ್ಲ, ನೆಕ್ಸ್ಟ್ ಬೇಕು ಅಂತಂದರೆ ನೆಕ್ಸ್ಟ್ ವೀಕಿಗೆ ಯಾವುದೋ ಬಜೆಟ್ ಸಿಗೋದಿಲ್ಲ. ಸೊ ಈ ಥರದ್ದೆಲ್ಲ ಯಾವ ಟೀಮವರು ಅಲ್ಲಿ ವಾಯ್ಸ್ ರೈಸ್ ಮಾಡಿಲ್ಲ, ಯಾರೂ ಕ್ವಶನ್ ಮಾಡಿಲ್ಲ. ಸೊ ಈ ಥರ ಇರಬೇಕಾದ್ರೆ ಅಲ್ಲಿ ಮೇಜರಾಗಿ ನಿಮಗೆ ಆ ಮ್ಯಾನೇಜರ ಸರಿಗಿಲ್ಲ.
ಹ್ಞೂ
ಆ ಮ್ಯಾನೇಜರ್ ಏನಿದಾರಲ್ಲಿ ಅವರು ಕ್ಯಾಪ್ಟನ್ ಆಗೂ ಲಾಯಕ್ ಆಗಲಿಲ್ಲ, ಲಾಯಕ್ಕೆಲ್ಲ ಬಿಡಿ ನಾನು ಹೇಳೋ ಪ್ರಕಾರ ಅವ್ರು ಸಖತ್ತಾಗಿ ತೊಗೊಂಡೋಗ್ಬೋದು ತೊಗೊಂಡು ಹೋಗ್ಬೋದಿತ್ತು, ಬಟ್ ತೊಗೊಂಡೋಗ್ಲಿಲ್ಲ.
ಹ್ಞೂ
ಗಿಲ್ಲಿನ ಹೆಂಗ್ರಿ ಯಾವ ರೀತಿ ಕಂಟ್ರೋಲ್ ಮಾಡಬೇಕಿತ್ತು ಅದನ್ನು ಮಾಡ್ಬೋದಿತ್ತು. ಕಣ್ ಗಿಲ್ಲಿ ಬೇಡ ಸುಮ್ಮಿರೋ, ಏನಕ್ಕೆ ಹಿಂಗೆ ಮಾಡ್ತಾ ಇದೆಯಾ ಅಷ್ಟೇ ಹೇಳ್ತಿದ್ದಾರೆ. ಹಂಗಲ್ಲ, ಗಿಲ್ಲಿ ನೋಡಪ್ಪ ಹಿಂಗಿರುತ್ತೆ, ಆಯ್ತು ನಿನಗೂ ತೊಂದರೆ ಆಗ್ತಿದೆ ತಾನೇ, ಕಸ್ಟಮರ್ ಏನೋ ನಿನ್ನ ಹತ್ರ ತಪ್ಪಾಗಿ ಬಿಹೇವ್ ಮಾಡ್ತಿದ್ದಾರಲ್ವಾ, ಆಯಿತು ನಾವು ದೊಡ್ಡವ್ರ ಗಮನಕ್ಕೆ ತರೋಣ, ಇಲ್ಲಿ ನಾವು ಕೂತ್ಕೊಳ್ಳೋಣ, ನಮ್ಗೆ ನಮ್ಮ ಸ್ಟಾಫ್ಗೆ ಅವಮಾನ ಆಗ್ತಿದೆ ಅಂತ ಒಂದು ಮಾತು ಒಂದು ಮಾತು ರೈಸ್ ಮಾಡಿದರೆ ಆ್ಯಸ್ ಅ ಕ್ಯಾಪ್ಟನ್ ಆಗಿ ನೋಡಿ ನಮ್ಮ ನಮ್ಮ ಟೀಮ್ ಅವ್ರಿಗೆ ಈ ಥರ ಅವಮಾನ ಆಗ್ತಿದೆ ಅಂತ ಕಸ್ಟಮರ್ ಕಡೆಯಿಂದ ಬಿಗ್ ಬಾಸ್ಗೆ ಒಂದು ಮಾತು ಹೇಳಿದರೆ ಸಖತ್ತಾಗಬಿಡಿರೋದು ಅದು.
ಆಮೇಲೆ ಇನ್ನೊಂದಂದರೆ ಅತಿಥಿಗಳು ಹೆಂಗಿರ್ತಾರೆ ಹಂಗೆ ಕೇಳ್ಕೊಂಬಿಟ್ರು ಅವರು, ಅದು ಅದು ಕೂಡ ಮೈನಸ್ ಆಯಿತು.
ಹೌದು ಹೌದೌದು ನಿಜ,
ಹೇಳ್ಬೋದಾಗಿತ್ತು ನೀವು, ಇಲ್ಲಾಂದರೆ ನಿಮ್ಗೆ ಬೇರೆ ನಮಗೆ ಗೆಸ್ಟ್ ಬರ್ತಾರೆ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಕೂಡ ಆಡ್ಬೋದಾಗಿತ್ತು.
ಹೌದೌದು
ನೀವು ಅತಿರೇಕ ಮಾಡಿದ್ರೆ ನಿಮ್ಮ ನಿಮ್ಗೆ ಅವಶ್ಯಕತೆ ಇಲ್ಲ, ನಿಮಗೆ ನೀವು ಹೆಂಗಿರ್ತೀರ ಹಂಗಿರ್ತೀವಿ ಅಂತೇಳಿ.
ಹೌದು
ನಾನು ಹೋಟ್ಲ್ ನಡೆಸ್ತೀನಿ, ಇಲ್ಲಾಂದರೆ ಕ್ಲೋಸ್ ಮಾಡ್ತೀನಿ, ಕರೆಕ್ಟ್ ಅಲ್ವಾ?
ಹೌದೌದು ಅಷ್ಟೇ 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 ನಿಜ.
ಸೊ ಎಲ್ಲ ಒಂದು ಕಡೆ ಅವರು ಹೇಳ್ದಂಗೆ ತಲೆ ಬಾಗಿದ್ರಲ್ಲ, ಅದು ಕೂಡ ಮೈನಸ್ ಆಯಿತು ಅನ್ಸ. ರಘುವೀರ್, ಕಿಚ್ಚನ ಪಂಚಾಯತ್ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ದೊಡ್ಡ ಮಟ್ಟದಲ್ಲಿ ಏನು ಚರ್ಚೆ ಆಗಿಲ್ಲ.
ಹೌದು
ಬಟ್ ಏನು ಚರ್ಚೆ ಆಗಬೇಕಾಗಿತ್ತು ಕಿಚ್ಚನ ಪಂಚಾಯತಿಯಲ್ಲಿ? ಮತ್ತು ಕಾವ್ಯ ಹೇಳುವಂಥ ಸಂದರ್ಭದಲ್ಲಿ ಅದನ್ನು ಬೇರೆ ರೀತಿಯಾಗಿಯೇ ತಿರುಗಿಸಿದ್ರು ಅನ್ನೋದು ಚರ್ಚೆ ಆಗ್ತಾ ಇದೆ.
ಹೌದು ಹೌದು. ಆ, ಅದೇ ಏನಾಗ್ಬಿಡ್ತಂದ್ರೆ ಅಲ್ಲಿ ನ- ನನಗೂ ಅದೇ ರೀತಿ ಅನಿಸ್ತು. ಈಗ ಸರ್ ಹೇಳದದ್ದು ನಾವು ಒಪ್ಕೊಳ್ಬೇಕಾಗತ್ತೆ. ಕ್ಯಾಪ್ಟನ್ಸಿಯಾಗಿ ಅಭಿಷೇಕ್ ಅವರು ಕೆಲವೊಂದಿಷ್ಟು ನಿಭಾಯಿಸ್ಬೇಕಿತ್ತು. ಆದ್ರೆ ನಾವು ಅನ್ಕೊಳ್ಬೇಕು ಈಗ ಏನಂದ್ರೆ ಕ್ಯಾಪ್ಟನ್ಸಿ ಅಂದ್ರೆ ಅವರು ನಿಜವಾಗ್ಲೂ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರಾ, ಟಾಸ್ಕ್ ಅಂತ ಸೀರಿಯಸ್ ಆಗಿ ತಗೊಂತಾ ಇದ್ದಾರಾ ಅಂತ ನನಗೆಲ್ಲೂ ಅನಿಸ್ತಾ ಇಲ್ಲ. ಯಾರು ಕ್ಯಾಪ್ಟನ್ಸಿಯನ್ನ ಸರಿಯಾಗಿ ನಿಭಾಯಿಸ್ತಾ ಇಲ್ಲ ಅಂತ ಒಂದು ಅದ್ರದ್ದೊಂದು ಸೀರಿಯಸ್ನೆಸ್ ಯಾರು ಅಲ್ಲಿ ತಗೊಳ್ತಾ ಇಲ್ಲ. ಕ್ಯಾಪ್ಟನ್ಸ್ ಹಿಂದಿನ ಸೀಸನ್ಗಳಲ್ಲಿ ಕ್ಯಾಪ್ಟನ್ಸ್ ಹೇಳಿರೋ ರೂಲ್ಸ್ ಯಾವ ರೀತಿ ಕಡಾಖಂಡಿತವಾಗಿ ಫಾಲೋ ಮಾಡ್ತಿದ್ರಂದ್ರೆ ಇವಾಗಿನ ಕಂಟೆಸ್ಟೆಂಟ್ಗಳಿಗೆ ಅದಕ್ಕೇನು ಕೇರೇ ಇಲ್ಲ. ಲಾಸ್ಟ್ ವಾರನೇ ನಾವು ನೋಡಿದ್ವಿ, ಅಶ್ವಿನಿ ಅವರಿಗೆ ರಘು ಅವರು ಬಂದು ಹೇಳಿರ್ತಾರೆ, ಒಬ್ಬ ಕ್ಯಾಪ್ಟನ್ ಆಗಿ ಹೇಳಿರೋದು ವಿಷಯನೇ ಅವ್ರು ಯಾವ ರೀತಿ ತಗೊಂಡು ಹೋಗಿರ್ತಾರೆ. ಅಲ್ಲಿ ಬೇರೆ ಒಂದು ವಿವಾದನೇ ಸೃಷ್ಟಿ ಮಾಡಿಬಿಡ್ತಾರೆ. ಅಲ್ಲಿ ನೀನು ನಾನು ಅಂತ ಹೇಳೋದು, ಗೌರವ ಗೌರವ ಅಂತ ಬಂತು. ಈಗ ಕ್ಯಾಪ್ಟನ್ಸಿಗೆ ಗೌರವನ ಕೊಟ್ಟಿದ್ದಿದ್ರೆ ಇವ್ರದ್ದು ಒಂದು ಆಟಕ್ಕೆ ನಾವು ಮೆಚ್ಕೊಳ್ಬೋದಿತ್ತು ಅಶ್ವಿನಿ ಅವ್ರದ್ದು. ಅದು ಬಿಟ್ಬಿಡೋಣ, ಈಗ ಹಳೆ ವಾರದಾಗಿರುತ್ತೆ. ಆದ್ರೆ ಈ ವಾರದಲ್ಲೂ ಅದೇ ರೀತಿ ಆಯ್ತು. ಇಲ್ಲಿ ಕ್ಯಾಪ್ಟನ್ಸಿ ಅಂದ್ರೆ ಯಾವ ರೀತಿ ಅಂದ್ರೆ ಒಂದು ಇಮ್ಯುನಿಟಿ ಸಿಗುತ್ತೆ, ಒಂದು ನಾವು ಮುಂದಿನ ವಾರ ಒಂದು ನೇರವಾಗಿ ನೆಕ್ಸ್ಟ್ ವಾರಕ್ಕೆ ಹೋಗ್ಬೋದು. ಆ ಒಂದಷ್ಟೇ ಕ್ಯಾಪ್ಟನ್ಸಿ ವಿಚಾರ ಅಷ್ಟೇ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಏನು ಸೂಕ್ಷ್ಮತೆನ ಅರ್ಥ ಯಾರೂ ಮಾಡ್ಕೊಂತ ಇಲ್ಲ. ಒಬ್ಬ ಕ್ಯಾಪ್ಟನ್ಸಿಯಾಗಿ ಅಭಿಷೇಕ್ ಅವರು ಏನ್ ಒಂದು ತಿಳ್ಕೊಳ್ಬೇಕಿತ್ತಲ್ಲ, ಆ ಒಬ್ಬ ಮ್ಯಾನೇ ಕ್ಯಾಪ್ಟನ್ಸಿಗಿಂತ ಅವರು ಕ್ಯಾಪ್ಟನ್ ಆಗೋದಕ್ಕಿಂತ ಒಂದು ಒಂದು ಕಂಪನಿ ಅಥವಾ ಒಂದು ಹೋಟೆಲ್ ಮ್ಯಾನೇಜರ್ ಆಗಿರ್ತಾರೆ. ಅವರಿಗೆ ಒಂದು ಎಲ್ಲ ಡಿಪಾರ್ಟ್ಮೆಂಟನ್ನು ನೋಡ್ಸ್ಕೊಂಡು ಸರಿಯಾಗಿ ಸರಿದೂಗಿಸ್ಕೊಂಡು ಹೋಗುವಂಥ ಎಲ್ಲ ಒಂದು ಅವಕಾಶಗಳಿದ್ರು ಅವರು ಸರಿಯಾಗಿ ಉಪಯೋಗಿಸ್ಕೊಂಡಿಲ್ಲ. ಅದಾದ ನಂತರ ನೆಕ್ಸ್ಟ್ ಬಂದಾಗ ಇಲ್ಲಿ ಕಂಟೆಸ್ಟೆಂಟ್ಗಳು ಅದಾದ ಈಗ ಗಿಲ್ಲಿ ಒಬ್ಬರೇ ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಅದನ್ನ ಒಪ್ಕೊಳ್ಳೋಣ, ಗಿಲ್ಲಿ ಅವರು ಕೆಲವೊಂದಿಷ್ಟು ಕಡೆ ತಪ್ಪು ಮಾಡಿದ್ದಾರೆ, ಕೆಲವೊಂದಿಷ್ಟು ತುಂಬಾ ದೊಡ್ಡ ತಪ್ಪೇ ಮಾಡಿದ್ದಾರೆ. ಆದ್ರೆ ಮತ್ತೆ ಕೆಲವೊಂದಿಷ್ಟು ಜನನು ತಪ್ಪು ಮಾಡಿದ್ದಾರೆ. ಅಲ್ಲಿ ಎಲ್ಲಿ ಅವರು ಒಂದು ಏನು ಅವ್ರಿ ಅವರಿಗೊಂದು ಕೊಟ್ಟಂತ ಅವಕಾಶ ಇತ್ತು, ಅವರಿಗೊಂದೇನು ಒಂದು ಪಾತ್ರದ ಮೇಲೆ ಅಭಿನಯ ಅಭಿನಯದ ರೀತಿ ಮಾಡ್ಕೊಂಡು ಹೋಗ್ಬೇಕಿತ್ತು. ಒಬ್ಬ ಹಾಸ್ಟೆ ಈಗ ಹಾಸ್ಪಿಟಾಲಿಟಿ ಟೀಮ್ನವರು ಸರಿಯಾಗಿ ನಿಭಾಯಿಸ್ಕೊಂಡು ಹೋದ್ರ ಇಲ್ಲ. ಇಲ್ಲಿ ಎಲ್ಲ ಕೆಲವೊಂದಿಷ್ಟು ಜನ ನಾವು ಕಂಡೇ ಇಲ್ಲ, ಅವ್ರು ಆಟ ಆಡ್ ಆ ಮನೇಲಿ ಇದ್ರ ಅನ್ನೋದನ್ನೇ ಮರ್ತ್ಬಿಟ್ವಿ. ಈಗ ರಾಶಿಕಾ ಅವರು ರಾಶಿಕಾ ಅವರು ಇಡೀ ವಾರದಲ್ಲಿ ಎಲ್ಲೂ ಒಂದು ಹೇಳುವಂತ ಒಂದು ಸೀನಲ್ಲೂ ಕಂಡೇ ಇಲ್ಲ ನಮಗೆ.
ಹೌದು.
ಧ್ರುವಂತ್ ಅವ್ರದ್ದು ಏನ್ ಕೆಲಸ ಮಾಡ್ತಿದ್ರು ಓಕೆ, ಅದು ಬಿಟ್ಟು ನಮ್ಗೆಲ್ಲೂ ಕಾಣಿಸಿಲ್ಲ. ಆ ರಕ್ಷಿತಾ ಅವ್ರದ್ದು ರಕ್ಷಿತಾ ಅವರು ಕೆಲವೊಂದಿಷ್ಟು ಕಡೆ ಇವರಾಗೆ ಗೆಸ್ಟ್ಗಳು ಹೋಗಿ ಅವರನ್ನ ಮಾತಾಡ್ಸಿರೋದನ್ನಷ್ಟೇ ನೋಡಿದ್ವಿ. ಆ ಆದ್ರೆ ಏನ್ ಆಕ್ಚುಲಿ ರಕ್ಷಿತಾ ಅವರ ಆಟ ಐತಲ್ಲ, ಅದನ್ನ ನಾವು ಈ ವಾರನು ನಾವು ನೋಡ್ಕೊಂಡು ನಮ್ಗೆ ಕಂಡೇ ಇಲ್ಲ. ಈ ಒಂದು ಈ
ಬಟ್ ಏನಂದರೆ ಎಲ್ಲರೂ ನೀವು ನೋಡಿ ಸೇಫ್ ಗೇಮ್ ಆಗ್ಬಿಟ್ರು. ಈಗ ನೋಡಿ ಗಿಲ್ಲಿ ಗಿಲ್ಲಿನ ಮುಂದೆ ಬಿಟ್ಬಿಟ್ರು, ಮಜಾ ತೊಗೊತಾ ಇದ್ದಾರಲ್ಲ.
ಹಾ ಹೌದು, ಗಿಲ್ಲಿ ಅವರು ಹಾ ಹೌದು ಹೌದು ಹ್ಮ್
ಒಂದು ಅಬ್ಸರ್ವ್ ಮಾಡಿ, ಎಲ್ಲ ಸೈಲೆಂಟಾಗಿ ಹಿಂಗಿದ್ದಾರೆ, ಹಾಂ ಆಡಲಿ ಆಡಲಿ ತಡಿ ನೋಡೋಣ ನಾವು ಹೆಂಗೆ ಮಜಾ ತೊಗೊಳ್ಳೋಣ ಅಂತ.
ಹೌದು
ಅಲ್ಲಿ ನೋಡಿ ಗಿಲ್ಲಿ ಮಾತಾಡಬೇಕಾದ್ರೂ ಕೂಡ ಗಿಲ್ಲಿಗೆ ಯಾರು ಯಾರೂ ಬಂದು ಒಂದು ಬುದ್ಧಿವಳಿಕೆ ಹೇಳಿಲ್ಲ.
ಹಾ ಹೌದು
ಎಲ್ಲ ಹೇಳ್ಬೋದಾಗಿತ್ತಲ್ಲ, ತಿಳುವಳಿಕೆ ಇರೋರಲ್ವಾ ಎಲ್ಲ, ಇವರೆಲ್ಲ ಸೀನಿಯರ್ಸ್ ಅಲ್ವಾ, ಇವರು ಹೇಳ್ಬೋದಾಗಿತ್ತು ಗಿಲ್ಲಿ ನೋಡಿ ಹಿಂಗೆ ಮಾಡ್ತಾ ಇದ್ದೆ, ಬೇಡ ಹಂಗೆ ಮಾಡೋದು ಬೇಡ, ಹಿಂಗೆ ಮಾಡೋಣ ಈ ಥರ ನಾವು ಟಾಸ್ಕ್. ನೀವು ಅಲ್ಲಿ ಒಂದು ನೀವು ನೋಡಬೇಕಿತ್ತು ಪ್ರೋಟೋಕಾಲಲ್ಲಿ ಒಂದು ಮೆನು ಮೆನು ಇರಬೇಕು. ಇವು ಯಾವುದೇ ಹೋಟೆಲ್ಗೆ ಹೋದ್ರು ಮೆನು ಕಾರ್ಡ್ ಇರುತ್ತೆ, ಎಲ್ಲಪ್ಪ ಆಯಿತು ಮೆನು, ಅವ್ರು ಏನಿದೆ ಆರ್ಡ್ರು ಸರ್, ಈ ಆರ್ಡ್ರು ನೀವು ಮೆನು ಇರಲ್ಲ, ಒಂದು ಮೆನು ಇರುತ್ತೆ. ಜಸ್ಟ್ ಏನೋ ಒಂದು ಮೆನು ಥರ ತೋರ್ಸೋದಾಗಿರ್ಬೋದು. ಈ ಮೆನುಲಿ ಇಷ್ಟು ಐಟಮ್ಸ್ಗಳು ನಮ್ಮಲ್ಲಿದೆ, ಇದರಲ್ಲಿ ನೋಡಿ ಇದು ಸ್ಪೆಷಲ್ ಐಟಮ್ಸ್ ಇದೆ, ಇದು ತುಂಬ ಚೆನ್ನಾಗಿರುತ್ತೆ, ಈ ಥರ ಎಕ್ಸ್ಪ್ಲೇಷನ್ ಮಾಡಿರೋದು ಎಲ್ಲೂ ಕಾಣಿಸ್ಲಿಲ್ಲ ನಮಗೆ. ಅವ್ರು ಹೇಳಿ ಹಾಂ ನಿಂಗೆ ಅದಕ್ಕೆ ನಂಗೆ ಇದು ಬೇಕು, ಹಾಂ ರೆಡಿ ಮಾಡಿ ಎಲ್ಲನೇ, ನಂಗೆ ಈ ಥರದ್ದು ಬೇಡ, ಹಾಂ ಅದು ಬೇಡ ಕ್ಯಾನ್ಸಲ್ಲು, ಹಾಂ ಇಲ್ಲಿ ನೋಡಿ ಇಲ್ಲಿ ಚೆಲ್ಲದಂತೆ ನೀರ ಬಂದು ಓಡಿಸಿ. ಆ ಥರ ಯಾವ ಹೋಟೆಲ್ಗಳಲ್ಲೂ ಮಾಡೋದಿಲ್ಲ.
ಹೌದು
ಏನೋ ಕೈ ತಾಕಿ ಬಿದ್ದೋಯ್ತಾ, ಹಾಂ ಏನೋ ಕೈ ತಾಕಿ ಬಿತ್ತಾ
ಎರಡು ಕಪಾಳಕ್ಕೆ ಬಾರಿಸಿ ಕಳಿಸ್ತಾರೆ ಅಷ್ಟೇ. ನೀವಿಲ್ಲಾಂದ್ರೆ ಇನ್ನೂ ಬೇರೆ ಅತಿಥಿ ಬರ್ತಾರೆ ನಮಗೆ ಅಂತ, ಇಲ್ಲಾಂದ್ರೆ ನಾನು ಬೇಕಾದ್ರೆ ಹೋಟ್ಲೆ ಮುಚ್ಚಾಕ್ತೀನಿ ನಿಂದೇನು ಅಂತ.
ಆ ಥರ ಬಿದ್ದಾಗ ಹೌದು. ಆ ಥರ ಏನು ಗೊತ್ತಾ, ಅವರು ಏನು ಇದನ್ನು ಸಖತ್ತಾಗಿ ಹ್ಯಾಂಡಲ್ ಮಾಡಬೇಕಾಗಿತ್ತು. ಅವ್ನು ಬೇಕು ಅಂತ ನೀರು ಚೆಲ್ಲಿದಾಗ ಗಮನಕ್ಕೆ ಯಾರು ತರಬೇಕು?
ಅವ್ರ ಮ್ಯಾನೇಜ್ಮೆಂಟ್ ಟೀಮ್ ಯಾರು? Bigg Boss.
Bigg Boss.
Boss ಈ ಥರ ಹಿಂಗೆ ಆಗ್ತಾಯಿದೆ, ಈ ಥರ ಇಲ್ಲಿ ಕಸ್ಟಮರ್ಸ್ಗೆ ನಮ್ಗೆ ಈ ಥರ ತೊಂದರೆ ಆಗ್ತಾಯಿದೆ, ಅದನ್ನ ನೀವು ಅದನ್ನ ಪಾಯಿಂಟ್ ಔಟ್ ಮಾಡಬೇಕಿತ್ತು. ನೀವು ಅದನ್ನು ನೋಟಿಸ್ ಮಾಡಿ, ನಾವು ಪ್ರತಿಯೊಂದು ನೋಟಿಸ್ ಮಾಡಿ ಕೊಟ್ಟಾಗ ಏನಾಗುತ್ತೆ, ಮ್ಯಾನೇಜ್ಮೆಂಟ್ ಟೀಮು ನೋಡ್ತಾ ಇರುತ್ತೆ, ಎಸ್ ಈ ಕಸ್ಟಮರ್ಗೆ ಇಲ್ಲಿ ಲಾಯಕ್ಕಲ್ಲ, ಓಕೆ ನೀವು ನೆಕ್ಸ್ಟ್ ಗೋ ಹೆಡ್, ನೀವೇನಾದ್ರು ತೊಗೊಳ್ಳಿ, ಆ್ಯಕ್ಷನ್ ತೊಗೊಳ್ಳಿ, ಅವ್ರನ್ನ ಕಳಿಸಿ ಬೇಡ, ಬೇರೆ ಕಸ್ಟಮರ್ ಬರ್ತಾರೆ ಅಂತ ದೊಡ್ಡ ಹೇಳ್ತಿದ್ರಲ್ವ. ಆ ಥರದ್ದು ಯಾವುದೇ ರೀತಿ ಮಾತುಕತೆನೂ ಆಗಲಿಲ್ಲ, ಒಂದು ಮೆನು ಕಾರ್ಡೂ ಇಲ್ಲ. ನಮ್ಮಲ್ಲಿ ಈ ಥರದ್ದೊಂದು ಹೋಟೆಲಲ್ಲೇ ಇಂಥ ಹೋಟೆಲ್ ಅಂತ ಬಂದಾಗ ಹೋಟೆಲ್ ಬಗ್ಗೆ ಪರಿಚಯ ಮಾಡಿಕೊಡ್ಬೇಕು. ನಮ್ಮಲ್ಲಿ ಈ ಥರದ್ದು five star hotel, seven star hotel, ನಮ್ಮದು the best hotel ಇಡೀ ಬ್ಯಾಂಗ್ಳೂರಲ್ಲಿ, ಇಡೀ ಕರ್ನಾಟಕದಲ್ಲಿ the best hotel, ಈ ಥರದ್ದೆಲ್ಲ ಪರಿಚಯ ಮಾಡಿಕೊಡ್ಬೇಕು.
ಹೌದು.
ಹೋಟೆಲ್ ಬಗ್ಗೆ ಯಾರೂ ಪರಿಚಯ ಮಾಡಿಕೊಟ್ಟಿಲ್ಲ. ಆಮೇಲೆ ಇನ್ನೊಂದು, ಇವರು ಮನೆ ನೋಡೋಕೆ ಹೋಗ್ತಾರೆ, ಹೋಟೆಲ್ ನೋಡೋಕೆ ಹೋಗ್ತಾರೆ, ಈ ಗಿಲ್ಲೇನೋ ಟ್ರಿಗರ್ ಮಾಡ್ತಾರೆ, ಅಲ್ಲೂ ಕೂಡ ಏನೋ ಏನೋ ಬಂದರೆ ಏನೋ ಅಂತಾರೆ. ಆಗ ಆಗ ಅಲ್ಲೂ ಡಿಸಪಾಯಿಂಟ್ ಆಗ್ತಾರೆ, ಅಲ್ಲಪ್ಪ ನಾನು ಈಗ ಬಂದಿದ್ದೀನಿ, ಈ ಮನೆಗೆ ಬಂದು ತುಂಬ ಮತ್ತೆ ಬರ್ತಾರೆ ಖುಷಿ ಇದೆ, ಯಾರು ರಜತ್ ಏನು ಹೇಳ್ತಾರೆ ಖುಷಿ ಇದೆ, ಮತ್ತು ನೋಡ್ಕೊಂಬರೋಣ ಈ ಥರ ನೀನು ಮಾತಾಡ್ಸಿಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಒಂದು ಎಂಟರ್ಟೈನ್ಮೆಂಟ್ ನೀವು ಸ್ಕ್ರೀನಲ್ಲಿದ್ದಾಗ ಅಶ್ವಿನಿ ಮತ್ತು ಗಿಲ್ಲಿ ಅವರು ಇದ್ದಾಗ ಇವ್ರೇನು ಮಾಡ್ತಾರೆ, ಮಂಜುಗೆ ಬಂದ್ಬಿಟ್ಟು ನೀವು ಗ್ರೇ ಏರಿಯಾ ಆಗ್ಬಿಟ್ಟು ಈಗ ಮಲೇರಿಯಾ ಆಗಿದ್ದೀರಾ ಅಂತ ಅಂತಾನೆ. ಆಮೇಲೆ ಯಾರಪ್ಪ ಇನ್ನೊಬ್ಬ ಯಾರು ರಜತ್ ಅವ್ರಿಗೆ ಬಂದ್ಬಿಟ್ಟು ನೀನು ಖಳನಾಯಕ ಅಂತ ಹೇಳ್ತಾರೆ.
ಹ್ಮ್, ರಜತ್,
ಇವ್ರಿಗೆ ಬಂದ್ಬಿಟ್ಟು ಯಾರಪ್ಪ ತ್ರಿವಿಕ್ರಮ್ ಬಂದ್ಬಿಟ್ಟು ನೀವು ಟಾಸ್ಕ್ ಮಾಸ್ಟರಲ್ಲ ಹೆಡ್ ಮಾಸ್ಟರ್, ಎಡ್ಡ ಮಾಸ್ಟರ್ ಅಂತ ಹೇಳ್ತಾರೆ.
ತ್ರಿವಿಕ್ರಮ್.
ಈ ಥರದ್ದೆಲ್ಲ ಟಂಗ್ ಕೊಡ್ತಾರೆ. ಸ್ಟಾರ್ಟ್ ಮಾಡಿದ್ದಾಗ ಇಲ್ಲಿ ಆ ಥರದ್ದು ಈ ಮಲೇರಿಯಾ, ಎಡ್ಡ, ಆಮೇಲೆ ಸುಸುಸ್ತ, ಈ ಥರದ್ದೆಲ್ಲ ಈ ಥರ ಇವೆಲ್ಲ ಏನಾಗುತ್ತೆ, ಕಸ್ಟಮರ್ ಏಕ್ದಮ್ ಏನಯ್ಯ ನಾನು ಎಡ್ಡ ಅಂತಿದ್ದ ನೀನು, ಏನು ನನಗೆ ಈ ಥರ ಎಲ್ಲ ಮಾತಾಡ್ತಿದ್ದಾನೆ, ನನಗೆ ಕರ್ಸ್ಬಿಟ್ಟು ಅವಮಾನ ಮಾಡ್ತಿದ್ದೀರ ನಿಮ್ಮ ಹೋಟೆಲಲ್ಲಿ ನೀವು ಅಂತ.
ಹೌದು, ಆಮೇಲೆ ಆಫ್ ಜರ್ನಿ. ಹ್ಞೂ ಆವಾಗ ಟ್ರಿಗರ್
ಅವಾಗಿಂದ ಅವರು ಒಂದೊಂದಾಗಿ ಒಂದೊಂದಾಗಿ <laughs> ಸ್ಟಾರ್ಟ್ ಮಾಡ್ತಾ ಬರ್ತಾರೆ.
ಆ- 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 ಇಲ್ಲ ಅಂದ್ರೆ ಬಿಗ್ ಬಾಸ್ ಅವರು ಇದೇ ರೀತಿ ಹೋಗ್ಬೋದು.
ಆಗ
ಯಾಕಂದ್ರೆ ಗಿಲ್ಲಿ ಅವರಿಗೆ ಬಿಗ್ ಬಾಸ್ ಅವರು ನೋಡ್ಕೊಂಡು ಬರ್ತಿದ್ದಾರೆ, ಗಿಲ್ಲಿ ಯಾವ ರೀತಿ ಆಟ ಆಡ್ಕೊಂಡು ಬರ್ತಿದ್ದಾರೆ ಅಂತ. ಆದ್ರೆ ತಪ್ಪು ಬಿಗ್ ಬಾಸ್ದು ಆಗಿರ್ಬೋದಲ್ಲ, ಯಾಕಂದ್ರೆ ರೋಸ್ಟ್ ಮಾಡಕ್ ಕೊಡ್ತಿದ್ದಾರೆ ಅಂದ್ರೆ ಡೈರೆಕ್ಟ್
ಹಾಂ,
ಅಲ್ಲ, ಅದು ರೋಸ್ಟ್ ಮಾಡೋದ್ರಿಂದ
ಆಗಿ ಮನೆ ಖರ್ಚು.
ಇಲ್ಲ ತಪ್ಪಾಗೋದಿಲ್ಲ ಅದು,
ರೋಸ್ಟ್ ಅದು ಆಮೇಲೆ ಆಮೇಲೆ ರೋಸ್ಟ್ ಅಂದರೆ ಒಬ್ಬ ವ್ಯಕ್ತಿಯನ್ನು ಕೆಳಗಾಕಿ ನೀವು ರೋಸ್ಟ್
ಆ, ಹೌದು.
ಹಂಗೆ ಮಾಡೋಂಗಿಲ್ಲ ಅದು.
ಮಾಡಿದ್ರೆ ಅದು ಸರಿ ಅನ್ಸಲ್ಲ.
ಆ, ಅಂದ್ರೆ ರೋಸ್ಟ್ ಅಂತ ಈಗ ನಾವು ನೋಡೋಕ್ ಬಂದಾಗ.
ರೋಸ್ಟ್ ಅಂದರೆ ನೀವು ಪಾಪ್ ಪ್ರಾಪರ್ಟಿಲಿ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ ಗಿಲ್ಲಿ ಅವರು, ಅದ್ರ ಮಾಡಬಹುದಾಗಿತ್ತು, ಅದ್ರ ಮೇಲೆ ರೋಸ್ಟ್ ಮಾಡಬಹುದಾಗಿತ್ತು.
ಹಾ ಹೌದು, ಪ್ರಾಪರ್ಟಿ. ಹಾ
ನೋಡಿ ರೋಸ್ಟ್ ಯಾವ ಥರ ಅಂತಂದರೆ, ನಮಗೆ ನನಗೆ ಗೇಲಿ ಮಾಡ್ತಾಯಿದ್ದೀರ ನೀವು, ಈ ಗೇಲಿಲೇ ಹೊಡಿಬೇಕು ನಾವು.
ಹಾ ಹೌದು ಹೌದು
ಅದನ್ನ ಬಿಟ್ಟು ನೀವು ಪರ್ಸ್ನಲ್ಲಾಗಿ ಗೊತ್ತು ನೀನು ಹೋಗ ನೀನು ಹಂಗೆ ಹಿಂಗೆ ಅಂತಂದರೆ ಪರ್ಸ್ನಲ್ ಹರ್ಟ್ ಮಾಡಬಾರ್ದು.
ಹೌದು
ನಾವು ಆಟ ಅಂದರೆ ಆಟದಲ್ಲೇ ಹೊಡಿಬೇಕು, ಮಾತಂದರೆ ಮಾತುಕತೆಯಲ್ಲೇ ಹೊಡಿಬೇಕು.
ಹಾ
ಅದಪ್ಪ ರೋಸ್ಟ್ ಅಂತಂದರೆ ಅದು ಬೇರೆ ರೀತಿ ಇರುತ್ತೆ.
ಹೌದು
ನಾವು ಅವರು ಆ ಥರ ಬಿಗ್ ಬಾಸ್ ಟಾಸ್ಕ್ ತುಂಬ ಸಖತ್ ಟಾಸ್ಕ್ ಅದು.
ನೀವು ಹೇಳಿದ್ರಲ್ಲ ರೋಸ್ಟು ಅಂತ, ಗಿಲ್ಲಿ ಮತ್ತು ಅಶ್ವಿನ್ ಇಬ್ಬರದಿತ್ತಲ್ಲ,
ಹಾ ಹೌದು
ಹಾಂ, ರೋಸ್ಟು
ಯಾರ್ದು ಟಾಸಲ್ಲಿ ಆಡಿದ್ರಲ್ಲ, ಈ ಆಪೋನೆಂಟ್ ಆಗಿ ಚೇರ್ ಮೇಲೆ ಕೂತ್ಕೊಂಡು ಮಾತಾಡಿದ್ರಲ್ಲ, ಅಭಿಷೇಕ್
ಹಾ ಹೌದು
ಹಾಂ, ಹೌದೌದೌದೌದು
ಕ್ಯಾಪ್ಟನ್ ಆದ್ರಲ್ಲ ಆ ವೀಕಲ್ಲಿ, ಅದು ಟಾಸ್ಕ್ ಇತ್ತು, ಅದನ್ನು ಮಾಡ್ದೆ.
ಹೌದು ಹೌದು
ಹೌದು, ಆ ಥರ ರೋಸ್ಟಿಂಗ್ ಇತ್ತು.
ಪರ್ಸನಲ್ ಪರ್ಸನಲ್ ಆಗಿ ತಗೊಂಡ್ರು ಕೂಡ ಅದ್ರ ಓಕೆ, ಯಾಕೆಂದ್ರೆ
ಓಕೆ ತಾನೆ.
ನಿಜ ನಿಜ
ಟಾಸ್ಕ್ ಹಂಗಿತ್ತು,
ಹ್ಮ್
ಟಾಸ್ಕ್ ಆಗಿತ್ತು.
ಅದಕ್ಕೆ ಯಾರು ಮಾತಾಡಲಿಲ್ಲ. ಬಟ್ ಇಲ್ಲಿ ಅದು ಅತಿರೇಕ ಆಯಿತು ಗಿಲ್ಲಿ.
ಅತಿರೇಕ ಒಂದು ಸ್ವಲ್ಪ ಆಯ್ತು.
ಬಟ್ ಇವರು ಇವರೆಲ್ಲ ವಿಸಿಟರ್ಸ್, ಒನ್ ವೀಕ್ ಇರ್ತಾರೆ, ಹೊರಟೋಗ್ತಾರೆ.
ಹ್ಞೂ
ಹೌದು.
ಈ ವಿಸಿಟರ್ಸ್ಗೆ ಎಷ್ಟು ಹೇಳ್ಬೇಕು ನಾವು ಅಷ್ಟೇ ಹೇಳ್ಬೇಕು. ನಾವು ಯಾವ ರೀತಿ ರೋಸ್ಟ್ ಮಾಡಬೇಕು ಆ ರೀತಿ ರೋಸ್ಟ್ ಮಾಡಬೇಕಿರುತ್ತೆ.
ಹ್ಮ್
ತೀರಾ ಆದಾಗ ಆಗದೆ ಇದ್ದಾಗ ಅವನು ಗಿಲ್ಲಿ ಬಿಟ್ಟರೆ ಯಾರೂ ಮಾತಿಲ್ಲ.
ಅದು ಮತ್ತು ಹ್ಮ್ ಹೌದು,
ಫುಲ್ಲು ಸೇಫ್, ಎಲ್ಲ ಸೇಫ್ ಸೇಫ್ ಆಟ ಆಡ್ತಿದ್ದಾರೆ. ಎಲ್ಲರೂ ಆಟ ಆಡಬೇಕಿತ್ತು, ಎಲ್ಲರೂ ವಾಯ್ಸ್ ಬರಬೇಕಿತ್ತು. ಅಶ್ವಿನೇ ಫುಲ್ಲು ಸೈಲೆಂಟು. ಅಶ್ವಿನ್ ಅವರು ಮಾತಾಡ್ಬೋದಾಗಿತ್ತಲ್ಲ. ನಮ್ಮ ಟೀಮು ಇದು ಎಲ್ಲ ಒಂದು ಹೋಟೆಲ್, ನಾವು ಸಿಬ್ಬಂದಿಗಳು, ಸಿಬ್ಬಂದಿಗೆ ಹಿಂಗೆ ಆಗ್ತಾಯಿದೆ, ಅವರು ವಾಯ್ಸ್ ರೈಸ್ ಮಾಡ್ಬೋದಾಗಿತ್ತು.
ಅದೇ ಗಿಲ್ಲಿ ಗಿಲ್ಲಿ ಇರೋ ಕಾರಣಕ್ಕಾಗಿ ಸೈಲೆಂಟ್, ನೀವು ಹೇಳ್ದಂಗೆ ಗಿಲ್ಲಿ ಇರೋ ಕಾರಣಕ್ಕಾಗಿ ಅವರು ಸೈಲೆಂಟ್ ಆದರು ಅನ್ಸುತ್ತೆ.
ಗಿಲ್ಲಿನೇ ಮಾಡಬೇಕು ಅಂತೇನಿಲ್ಲ ಅಲ್ಲಿ. ಹೌದು
ಒಂದು ವೇಳೆ ಗಿಲ್ಲಿ ಜಾಗದಲ್ಲಿ ಬೇರೆಯವರು ಇದ್ದರೆ ಮಧ್ಯದಲ್ಲಿ ಮಾತಾಡ್ತಿದ್ರು ಅಶ್ವಿನಿ ಅವರು.
ಹೌದೌದು, ಮಾತಾಡಿ ಮಾತಾಡಬೇಕಿತ್ತು, ಯಾಕೆಂದ್ರೆ ಇವರ ಸೀನಿಯರಿಟಿ ಇರೋರು.
ಯಾಕಂದರೆ ನಾವು ದೇವನಿಂದ ನೋಡ್ತಾ ಇದ್ದೀವಿ, ಯಾರು ಏನಂದ್ರು ಮಧ್ಯದಲ್ಲಿ ಬರ್ತಾ ಇದ್ರು ಅಶ್ವಿನಿ ಅವರು, ಏನೇ ಇದ್ರು ಕೂಡ ಅದನ್ನು ಕೇಳ್ತಾ ಇದ್ರು.
ನೋಡ್ತಿದ್ವಿ, ಬರ್ತಾ ಇದ್ದೆ. ಹೌದು ಹೌದು.
ಬಟ್ ಈ ವಿಚಾರದಲ್ಲಿ ಅಶ್ವಿನಿ ಅವರು ಮುಂದೆ ಬರಲಿಲ್ಲ ಅನ್ನೋದು.
ಅಲ್ಲೆಲ್ಲ ಟೀಮ್ ಆ್ಯಕ್ಚುಲಿ ನೋಡಿ, ಇವೆಲ್ಲ ಒಂದೇ ಸ್ಟಾಫ್ ಅಂದಮೇಲೆ ನಮ್ಮ ಸ್ಟಾಫ್ ಅವ್ರಿಗೇನೋ ಆಗ್ತಾ ಈ ಥರ ಆಗ್ತಾಯಿದೆ, ನಮ್ಮ ಸ್ಟಾಫ್ದು ತೊಂದರೆ ತಪ್ಪಿದೆ, ಕಸ್ಟಮರ್ದು ತಪ್ಪಿದೆ, ಒಂದು ವಾಯ್ಸ್ ರೈಸ್ ಮಾಡಿದಿದ್ರೆ ಅವ್ರು ಸೂಪರ್ ಆಗಿಬಿಟ್ಟಿರೋರಲ್ಲಿ.
ಹ್ಞೂ
ಮತ್ತೊಂದು ಏನಾಗ್ಬಿಡ್ತಂದ್ರೆ ಸರ್, ನಾವು ನೋಡ್ತಿದ್ವಿ ರೋಸ್ಟ್ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳು ಚೆನ್ನಾಗಿ ಇದು ಕೊ ಅವ್ರಿಗೆ ಸಾಥ್ ಕೊಡ್ತಾಯಿದ್ರು. ಗಿಲ್ಲಿ ಚೆನ್ನಾಗಿ ಮಾಡ್ತಿದ್ಯಾ ಮತ್ತು ಎನ್ಕರೇಜ್ ಮಾಡ್ತಿದ್ರು, ಅವ್ರು ಮಾತಾಡ್ತಿದ್ರೆ ಮತ್ತೆ ಮಾತಾಡ್ತಿದ್ರು. ಅದನ್ನ ಅದನ್ನ ಕಟ್ ಮಾಡಿ ನೆಕ್ಸ್ಟ್ ಸೀನ್ ಬಂದಾಗ ಜಾನ್ವಿ ಅವ್ರು ಬಂದು ಅಪ್ರಿಷಿಯೇಟ್ ಮಾಡಿರ್ತಾರೆ, ಏ ಗಿಲ್ಲಿ ನೀನೇನು ಮಾಡಿದ್ರು ಚೆನ್ನಾಗಿ ಮಾಡಿದೆ ಅಂತ ಹೇಳಿರ್ತಾರೆ. ಅದೇ ನೆಕ್ಸ್ಟ್ ಜಾನ್ವಿ ಸುದೀಪ್ ಅವ್ರ ಮುಂದೆ ಬಂದಾಗ ಸುದೀಪ್ ಅಲ್ಲಿ ಮತ್ತೆ ವಾಪಸ್ ಉಲ್ಟಾ ಹೊಡಿತಾರೆ, ಗಿಲ್ಲಿ ಅವ್ರು ಮಾಡಿರೋ ತಪ್ಪು. ಈಗ ನಾನೇನು ಹೇಳ್ತಿದ್ದೀನಿ ಅಂದ್ರೆ, ಹೌದು, ಒಂದು ಬೆಂಕಿಗೆ ತುಪ್ಪನೂ ಇವರೇ ಸುರಿತಾರೆ. ಅಲ್ಲಿ ಬಂದು ಒಪನೆ ವಾಪಸ್ ಸುದೀಪ್ ಸರ್ ಮುಂದೆ ಬಂದು ಅವ್ರ ಬಗ್ಗೆನೇ ಒಂದು ಪ ಏನಂತ ಹೇಳಿ, ಹಾ ಇವ್ರು ಮಾಡಿರೋದು ಗಿಲ್ಲಿ ಮಾಡ್ತಾ ನಿಲ್ತಾನೆ ಇಲ್ಲ.
ಅವ್ರು ಸ್ಟ್ಯಾಂಡ್ಗೆ ನಿಲ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಆಮೇಲೆ ಈ ಐದು ಜನ ಏನು ಬಂದಿದ್ರಲ್ಲ ಮನೆ ಒಳಗೆ, ಅದರಲ್ಲಿ ಇಬ್ಬರಿಗೆ ಮನೆಯಲ್ಲಿ ಇರ್ತಾರಂತೆ ವೈಲ್ಡ್ ಕರೆಂಟ್.
ಹಾ ಹೌದು.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ರಜತ್ ಮತ್ತು ಚೈತ್ರ.
ನನಗೆಲ್ಲೋ ಒಂದು ಕಡೆ ಅನ್ಫೇರ್ ಅನಿಸ್ತು. ಯಾಕಂದರೆ ಇದೇ ಕ ಒಂದು ಸೀಸನಲ್ಲಿ ಕೆಲವೊಂದಿಷ್ಟು ಜನ ಬೇಗ ಹೋಗಿದ್ದಿದ್ರು. ಈಗ ಕರಿಬಸಪ್ಪ ಅಂತ ಹೇಳ್ಬೋದು, ಮತ್ತು ಅಮಿತ್ ಅವರು, ಇವರೆಲ್ಲ ಚೆನ್ನಾಗಿರೋ ಒಂದು ಕಂಟೆಸ್ಟೆಂಟ್ಗಳೇ ಆಗಿದ್ರು. ಆದರೆ ಅವರಿಗೆ ಓಪನ್ ಆಗೋಕ್ಕೆ ಚಾನ್ಸ್ ಸಿಕ್ಕಿಲ್ಲ. ಯಾಕಂದರೆ ನಾವು ನೋಡಿದ್ವಿ ಮೊದಲೇ ಒಂಟಿ ಜಂಟಿ ಅಂತ ಹೇಳಿ ಒಬ್ಬರನ್ನ ಕಟ್ಟಾಕಿ ಇಟ್ಟು ಇರೋ ರೀತಿ ಇತ್ತು. ಮತ್ತು ಮತ್ತೆ ಮೊದಲನೇ ವಾರನೇ ಈ ಎರಡೆರಡು ಡಬಲ್ ಎಲಿಮಿನೇಷನ್ ಥರ ಆಯಿತು. ಮತ್ತು ಫಸ್ಟ್ ಫಿನಾಲೆ ಅಂತ ಹೇಳಿ ಅವರನ್ನು ಬೇಗ ಮನೆಗೆ ಕಳಿಸೋದು, ಒಂದಿಷ್ಟು ಜನನ ಬೇಗ ಮನೆಗೆ ಕಳಿಸಿದ್ರು. ಆ ಒಂದು ಕಂಟೆಸ್ಟೆಂಟ್ಗಳೇ ಅವ್ರು ಮುಂದೆ ಬಂದು ಬರ್ತಾ ಚೆನ್ನಾಗಿರೋ ಆಟನ ಅವರು ತೆಗೆದುಕೊಂಡು ಆಟ ಆಡ್ಬೋದಿತ್ತು. ಒಂದು ಓಪನ್ ಅಪ್ ಆಗಿ ಅಥವಾ ಅವ್ರದ್ದೇನೋ ಒಂದು ಹೊಸ ವಿಶೇಷತೆನ ಇಲ್ಲಿ ಇವರು ನೋಡಿರೋ ಕಂಟೆಸ್ಟೆಂಟ್ಗಳೇ ನಾವು ಅವ್ರು ನಮಗೆ ರಜತ್ ಏನಂತ ಗೊತ್ತಿತ್ತು. ರಜತ್ ಅವರು ಆ ಒಂದು ಸಿಚುವೇಶನಲ್ಲಿ ಯಾವ ರೀತಿ ಆಟ ಆಡಿದ್ರು, ಅವರು ಫೈನಲ್ ತನಕ ಹೋಗಿರೋರು. ಚೈತ್ರ ಅವ್ರದ್ದು ನಮ್ಗೆ ಗೊತ್ತಿದೆ. ಚೈತ್ರ ಅವ್ರದ್ದು ಮೇನ್ ಒಂದು ಏನಂದ್ಬಿಟ್ರೆ ಅವರು ಒಂದು ವೀಕಲ್ಲೇ ಹೊರಗೆ ಹೋಗಿ ಬಂದು ಎಲ್ಲ ವಿಷಯನ ಹೇಳಿ ಆಟನ ಹಾಳು ಮಾಡಿರ್ತಾರೆ. ಬಿಗ್ ಬಾಸ್ ಆಟ ಹಾಳಾಗಿರುತ್ತೆ. ಯಾಕಂದ್ರೆ ಹೊರಗಿನ ವಿಷಯ ಬಿಗ್ ಬಾಸ್ ರೂಲ್ಸ್ ಇರೋದೇ ಅದ್ರ ಮೇಲೆ. ಯಾವೊಂದು ರೂಲ್ಸ್ ಇರುತ್ತೆ ಅಂದರೆ ಹೊರಗಿನ ವಿಷಯದ ಜನರಿಗೆ ಏನೂ ಗೊತ್ತಾಗಬಾರ್ದು, ಒಳಗಿರೋ ಕಂಟೆಸ್ಟೆಂಟ್ಗಳಿಗೆ ಹೊರಗಿನ ವಿಷಯನ ಅಂತ ಈ ಒಂದು ಕಾನ್ಸೆಪ್ಟೇ ಇರುತ್ತೆ. ಈಗ ಇವರು ಅರ್ಧ ಸೀಸನ್ ನೋಡಿ ಬಂದಿದ್ದಾರೆ, ಈಗ ಇನ್ನೂ ಅರ್ಧ ಸೀಸನ್ ಇವರು ಪೂರ್ತಿ ಅದು ಹೇಳಿ ಅವ್ರ ಬಾಯಲ್ಲಿ ನಿಲ್ಲಲ್ಲ ಅಂತ ನನಗಂತೂ ಅನ್ಸುತ್ತೆ. ಅವರೆಲ್ಲ ವಿಷಯನೂ ಹೇಳ್ತಾ ಹೇಳ್ತಾ ಹೋದ್ರೆ ಆಟ ಹಾಳಾಗುತ್ತೆ.
ಆಮೇಲೆ ಇನ್ನೊಂದು ಇದೇನಂತಂದರೆ, ಅವ್ರೇನು ನನ್ನ ಪ್ರಕಾರ ಅವ್ರು ಏನಕ್ಕೆ ನಾವು ಉಳಿಸ್ಕೊಂಡಿದ್ದಾರೆ ಅಂತಂದರೆ, ನೋಡಿ, ಇದಕ್ಕೆ ಅಶ್ವಿನಿ ವಾಯ್ಸ್ ಬಿಟ್ಟರೆ ಇನ್ಯಾರ್ದು ಅಲ್ಲಿ ಗಲಾಟೆ ವಾಯ್ಸ್ ಇಲ್ಲ.
ಹ್ಮ್
ರಜತ್ ಅವರು ಒಳ್ಳೆ ಒಳ್ಳೆ ಕ್ಯಾಂಡಿಡೇಟು. ರಜತ್ ಏನು ಗೊತ್ತಾ, ಫೈಟ್ ಬೇಕೀಗ ಅಲ್ಲಿ ನೋಡಿ ಇವಾಗ
ಹೌದು
ಅಂದರೆ ರಾಮ ಅವ್ರು ನೀವು ಹೇಳ್ತಾ ಇರೋದು ಅಂದರೆ ಬಿಗ್ ಬಾಸೇ ತಂದಿಡುವಂಥ ಕೆಲಸ ಮಾಡ್ತಿದೆ ಅಂತ.
ಹಂಗಲ್ಲ.
ಹೌದು
ಅದೇ ಅಲ್ಲಿ ಏನಂದರೆ ಪ್ರತಿಯೊಂದು ನೋಡಿ, ಪ್ರತಿಯೊಂದಕ್ಕೂ ಅಶ್ವಿನಿನ
ಚೈತ್ರ ಚೈತ್ರ ಮಾತುಗಾರಿಕೆ,
ಹಾ
ಹೌದು, ಅಶ್ವಿನಿ ಮಾತುಗಾರ ಹೌದು
ಆಮೇಲೆ ಈಗ ಅಶ್ವಿನಿ ಇರೋದು, ರಜತ್ ಎಂಟ್ರಿ ಹೆಂಗಿರ್ಬೋದು ಅಂತ.
ಹೌದು
ಹೌದಾ. ಏನು ಏನು ಗೊತ್ತಾ ನೋಡಿ, ಎಲ್ಲನೂ ಇರಬೇಕು, ಒಂದು ಪ್ಯಾಕೇಜ್ ಇರಬೇಕು ನಮಗೆ. ನಾವು ಬರೀ ಸಾಫ್ಟಾಗಿ ಹೋಗ್ತಾಯಿದ್ರೆ ಚಾನಲ್ ಚೇಂಜ್ ಮಾಡ್ಬಿಟ್ರೆ ಏನು ಮಾಡ್ತಾರೆ ಸಿಂಪಲ್ಲಾಗಿ ಅಷ್ಟೇ. ಜನ ಹಂಗೆ ನಾವೆಲ್ಲ ನೋಡ್ತಾ ಇರ್ತೀವಿ, ಚೆನ್ನಾಗಿಲ್ಲ ಅಂದರೆ ಚಾನಲ್ ಚೇಂಜ್ ಅಷ್ಟೇ ಸಿಂಪಲ್ಲಾಗಿ. ಅಲ್ಲಿ ರಜತ್ ಏನಕ್ಕೆ ಇದ್ದಾರೆ ಅಂದರೆ ಇವರು ರಘು ಇದ್ದಾರೆ. ರಘು ಏನೋ ವಾವ್ ಅಂತ ಬಾಮ್ ಅಂತ ಬಂದರು, ಏನಿಲ್ಲ ಅಲ್ಲಿ, ಒಂದು ವಾರ ಅಷ್ಟೇ, ಅಲ್ಲಿ ಏನಿಲ್ಲ ಅಲ್ಲಿ. ಅವರಾಯಿತು. ಇವಾಗ ನೋಡಿ, ರಘು ಆ್ಯಕ್ಚುಲಿ ಗಿಲ್ಲಿಗೆ ತುಂಬ ಸಪೋರ್ಟಾಗಿ ಒಳ್ಳೆ ಫ್ರೆಂಡ್ಲಿಯಾಗಿ ಚೆನ್ನಾಗಿದ್ದರು. ಅವರು ಕೂಡ ಒಂದು ಗಿಲ್ಲಿಗೆ ಒಂದು ಏನಪ್ಪ ಒಂದು ಹೇಳ ಒಂದು ಮಾತು ಹೇಳಿಲ್ಲ, ಹಿಂಗೆಲ್ಲ ಮಾಡೋಕೆ ಹೋಗ್ತಾ ತಪ್ಪು ಸರಿ ಅಂತ ಹೇಳಿಲ್ಲ.
ಹ್ಞೂ
ಇವಾಗ ರಘು ಅವ್ರು ಏನಂತಂದ್ರೆ ಪಾಪ ಅವ್ರು ಚೆನ್ನಾಗಿ ಕಾಣಲಿ ಅನ್ನೋ ಉದ್ದೇಶಕ್ಕೆ, ನೋಡು ನೀನು ಯಾವಾಗಲೂ ಈ ಥರ ಒಂದೇ ಡ್ರೆಸ್ಸಲ್ಲಿ ಇರ್ತೀಯ, ಒಳ್ಳೊಳ್ಳೆ ಬಟ್ಟೆಗಳು ಬರ್ತಾರೆ ಹಾಕು ಅಂತ ಹೇಳಿದಾಗ ಇವರು ರಘು ಆಪೋಸಿಟಾಗೆ ಮಾತಾಡ್ಬಿಟ್ರು.
ಹೌದು
ರಘು ಉದ್ದೇಶ ಚೆನ್ನಾಗಿ ಕಾಣಬೇಕು, ನಮ್ಮ ನಮ್ಮ ಗೆಳೆಯ ಚೆನ್ನಾಗಿ ಕಾಣಬೇಕು ಅನ್ನೋ ಉದ್ದೇಶನ ಹೇಳಿದ್ರು. ಇವರು ಅವ್ರಿಗೆ ವಿರುದ್ಧ ಆಗ್ಬಿಟ್ರು. ಇವಾಗ ಏನಾಗ ರಜತ್ ಬರ್ತಾನಲ್ವಾ, ರಜತಿಂದ ಏನಾಗುತ್ತೆ ಸಖತ್ತಾಗಿರುತ್ತೆ ಅಂತ ನನ್ನ ಪ್ರಕಾರ. ಇವನು ಇವಾಗ ಮೊದಲೇ ಗಿಲ್ಲಿ ಮಾತಾಡೋದು ರಜತ್ಗೆ ಆಗೋದಿಲ್ಲ, ಇವರು ಟ್ರಿಗರ್ ಆಗ್ತಾರೆ, ಇವರು ಟ್ರಿಗರ್ ಆಗ್ತಾರೆ. ಇವಾಗ ಇವರು ಅಷ್ಟೇ, ಯಾರಪ್ಪ
ಚೈತ್ರ, ಅಶ್ವಿನಿ.
ಚೈತ್ರ ಕೂಡ ಅಷ್ಟೇ, ಚೈತ್ರ ಅಶ್ವಿನಿ ಅವರೆಲ್ಲ ಗಲಾಟೆ ಆಗೋ ಇನ್ನೂ ಕಿತ್ತಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಇನ್ನು ಟ್ಯಾಸ್ಕ್ ಯಾವ ರೀತಿ ಬರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ಇಡ್ಸ್ಕೊಳ್ಳೋ ಉದ್ದೇಶ ಇನ್ನೂ ಚೆನ್ನಾಗಿ ಬರುತ್ತೆ. ಇವರು ಈಗೇನು ಕಂಟೆಸ್ಟ್ ಏನಿದ್ದಾರೆ ಇವ್ರುಗಳೆಲ್ಲ, ಇವರೆಲ್ಲ ಹುಷಾರಾಗಬೇಕು. ಇವ್ರುಗಳು ಹುಷಾರಾಗಲಿಲ್ಲ ಹಂಗೆ ಸೈಲೆಂಟಾಗಿ ಇದ್ಬಿಟ್ರೆ ಸೂರಜ್ ಆಗಿರ್ಬೋದು, ಮತ್ತು ಇಬ್ಬರು ಮೂರು ಜನ ಯಾರ್ಯಾರು ಇದ್ದಾರೆ ಅವರೆಲ್ಲ ಹುಷಾರ್, ರಾಶಿಕಾ ಅವರೆಲ್ಲ ಏನೇನಿದ್ದಾರೆ, ಸ್ಪಂದನೆ ಅವರೆಲ್ಲ ಸೈಲೆಂಟಾಗಿ ಹುಷಾರುಗಡೆ ಆಗಿಬಿಟ್ರೆ ಹೋಗ್ತಾ ಇರ್ತಾರೆ.
ರಾಶಿಕಾ, ಸ್ಪಂದನ.
ಈ ವಾರದಲ್ಲಿ ಹೇಳೋಕ್ಕಾಗಲ್ಲ, ಸ್ಪಂದನ ಹೋಗ್ತಾರೋ ಸೂರಜ್ ಹೋಗ್ತಾರೋ. ಪರ್ಫಾರ್ಮೆನ್ಸ್ ಏನಿಲ್ಲ, ಡಲ್ಲಿದೆ. ಈ ಸೂರಜ್ ಅಷ್ಟೇ, ಮೊನ್ನೆ ಆದ ವಾಯ್ಸ್ ರೈಸ್ ಬಿಟ್ಟರೆ ಇನ್ನೆಲ್ಲೂ ಕಾಣಿಸ್ಲಿಲ್ಲ. ಏನೋ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಅದೇನೋ ತೊಗೊಂಡ್ರು ಅಷ್ಟೇ ಹೊರ್ತು ಇನ್ನು ಎಲ್ಲ ಆಲ್ಮೋಸ್ಟ್ ಎಲ್ಲ ಡಲ್ಲೇ ಇದ್ದಾರೆ ಈ ಸರಿ, ಈ ಈ ವೀಕಲ್ಲಿ.
ಹೌದು
ಯಾಕೆಂದರೆ ಲಾಸ್ಟ್ ಟೈಮ್ ತುಂಬ ರೋಸ್ಟ್ ಮಾಡಿದರು, ಕಿಚ್ಚ ಸಾಹೇಬರು ಸಖತ್ತಾಗಿ ರೋಸ್ಟ್ ಮಾಡಿದರು. ಅದಕ್ಕೆ ಇವರು ಅಶ್ವಿನಿ ಅವರು ತುಂಬ ಫುಲ್ ಸೈಲೆಂಟ್ ಆಗಿಬಿಟ್ರು. ಈ ವೀಕ್ ನೋಡಬೇಕು, ಈ ರಜತ್ ಇದ್ದಾರಲ್ವಾ, ಚೈತ್ರ ಇದ್ದಾರಲ್ವಾ, ಸೊ ಈ ಥರ ಇದ್ದಾಗ ಇವರಿದ್ರೆ ಹೇಳೋಕ್ಕಾಗಲ್ಲ, ಇವರು ಒಂದು ನಾಲ್ಕೈದು ವಾರ ಕಂಟಿನ್ಯೂಟಿ ಆಗ್ತಾರೆ. ಇವರು ಇವ್ರು ಅವ್ರ ಮುಂದೆ ಸಖತ್ತಾಗಿ ಆಡಬೇಕು. ಯಾಕೆಂದರೆ ಇವ್ರಿಗೆ ಬೇಕಾಗಿರೋದು, ಅವ್ರು ಆಲ್ರೆಡಿ ಗೆದ್ದು ಜನಗಳನ್ನ ಒಳ್ಳೆ ಸಂಪಾದನೆ ತೊಗೊಂಡು ಬಂದುಬಿಟ್ಟಿದ್ದಾರೆ. ಇವ್ರಿಗೆ ಸಂಪಾದನೆ ಬೇಕೀಗ, ಈಗ ಗೆಲ್ಲಬೇಕು. ಆ ಥರ ಮೈಂಡ್ಸೆಟ್ ಇಟ್ಕೊಂಡು ಆಡಿದ್ರೆ ನಾವು ಯಾವುದಕ್ಕೇನು ಕಮ್ಮಿ ಇಲ್ಲ ಅಂತ ಎಲ್ಲನೂ ತಲೇಲಿ ಇಟ್ಕೊಂಡು ಆಡಿದ್ರೆ ಚೆನ್ನಾಗಿ ಬರುತ್ತೆ ಇದು. ಇಲ್ಲ ನಮ್ಗೆ ಯಾಕೆ ಬೇಕು ಬಿಡು, ನಮ್ಗೆ ಇಷ್ಟ ಆಯಿತು, ನಾಲ್ಕು ವಾರ ಐದು ವಾರ ಇದೀವಲ್ಲ ಕಾಣಿಸ್ಕೊಂಡ್ವಲ್ಲ ಅಂತಿದ್ರೆ ಅವರು ಆರಾಮಾಗಿ ಎಕ್ಸಿಟ್ ಆಗಿ ಹೋಗ್ತಾ ಇರ್ತಾರೆ. ನನಗೆ ಗೊತ್ತಿರೋಂಗೆ ಈ ಥರ ಆಗ್ಬೋದು ಅಂತ ನನ್ನ ಪ್ರಕಾರ.
ಎಸ್ ರಘು ಅವರೇ, ಈಗ ಧ್ರುವಂತ್ ಅವರು ಆ್ಯಕ್ಟಿವ್ ಮತ್ತೆ ಆದರು ಅಂತ ಅನ್ಸುತ್ತೆ. ಯಾಕಂದರೆ ಜಾನ್ವಿ ಮತ್ತು ಅಶ್ವಿನಿ ಅವ್ರ ಜೊತೆ ಇದ್ದಾಗ ಸೈಲೆಂಟ್ ಆಗಿದ್ದರು, ಬಟ್ ಈಗ ತಿರುಗಿ ಅವ್ರ ವಿರುದ್ಧ ಬಿದ್ದಿರುವಂಥದ್ದು.
ಹೌದು ಆ, ಹೌದು, ಆ, ಧ್ರುವಂತ್ ಅವ್ರ ಆಟ ನನಗೆ ಈ ಒಂದು ಮೂಮೆಂಟಲ್ಲಿ ಹೌದು
ಒಂದು ಕಡೆ ಅನಲೈಸ್ ಮಾಡ್ತಾರೆ ಅವರು, ಜಾನ್ವಿ ಯಾಕೆ ಅಶ್ವಿನಿ ಅವ್ರ ಜೊತೆಗೆ ಇದ್ದಾರೆ ಅನ್ನೋದ್ರ ಬಗ್ಗೆ.
ಹೌದು ಹ್ಮ್
ಹೊರಗಡೆ ಅದು ಅಭಿಪ್ರಾಯ ಅವ್ರ ಪರವಾಗಿಯೇ ಇದೆ ಅಂತ ಅನ್ಸುತ್ತೆ.
ಹೌದು
ಅವರ ಇಬ್ಬರು ಮಾತಾಡಿಕೊಂಡು ಬೇಕಂತಲೇ ದೂರ ಇರೋಣ ಅನ್ನುವಂಥದ್ದು.
ಹೌದು ಹೌದು
ಅದಾದ ನಂತರ ಜಾನ್ವಿ ಪ್ಲಾನ್ ಏನಿರ್ಬೋದು ಅನ್ನೋದ್ರ ಬಗ್ಗೆ ಚಂದ ಹೇಳಿದ್ರು ಅಂತ ಅನ್ಸುತ್ತೆ. ಅಂದರೆ ಹೊರಗಡೆ ಚರ್ಚೆ ಆಗ್ತಾ ಇರೋದು ಧ್ರುವಂತ್ ಹೇಳಿದ್ದು ಸತ್ಯ ಅಂತ ಹೇಳಿ.
ಹೌದು, ಸತ್ಯ. ನಮಗೂ ಅದು ಅನಿಸ್ತು. ಯಾಕಂದ್ರೆ ಇಲ್ಲಿ ಏನಾಗ್ಬಿಡ್ತಂದ್ರೆ ಅಶ್ವಿನಿ ಅವರು ಜಾನ್ವಿ ಅವರು ಮೊದಲೇ ವಾರದಿಂದನೂ ಟೀಮ್ ಆಗಿ ಆಡ್ಕೊಂಡು ಬರ್ತಿದ್ದಾರೆ. ಏನು ಒಬ್ರಿಗೊಬ್ರು ಬಿಟ್ಕೊಡ್ತಾನೆ ಇಲ್ಲ, ಏನು ಇವ್ರದ್ದು ಕತೆ ಅಂತ ನೋಡಿದ್ರೆ ಮುಂದಿನ ವಾರದಲ್ಲಿ ಜಗಳ ಆಡ್ಕೊಂಡ್ಬಿಟ್ರು. ಹಾ ಆಯ್ತು, ಇವರಿಬ್ರು ಬೇರೆ ಬೇರೆ ಆದ್ರೆ ಚೆನ್ನಾಗಿರುತ್ತೆ, ಇನ್ ಮುನ್ ಇನ್ ಮುಂದೆ ಬಿಗ್ ಬಾಸ್ ಆಟ ಚೆನ್ನಾಗಿ ಆಡ್ಬೋದು ಇವರಿಬ್ರು ಅಪೋನೆಂಟ್ ಆದ್ರೆ.
ಆವತ್ತು ನಾನೇ ಹೇಳಿದ್ನಲ್ಲ ನಿಮಗೆ, ಇದು ಸಾಧ್ಯನೇ ಇಲ್ಲ, ಇಬ್ಬರು ನಾಟಕ ಆಡ್ಕೊಂಡೆ ದೂರ ಆಗಿದ್ದಾರೆ ಅಂತ.
ಹೌ ಇವ್ ಹೌದು, ನಾನು ಹಾ ಇದು ಹೌದು ಏನಾಗಿರ್ಬೋದು ಅಂತ ನಾನು ಅಲ್ಲಿ ಅಲ್ಲಿಗೆ ಆ ವಿಷಯ ಬಿಟ್ಟರೆ ನೋಡಿದ್ರೆ ಮತ್ತು ಮೂರನೇ ವಾರ ಅವರಿಬ್ಬರಲ್ಲೇ ಮಾತಾಡ ಹೊರಗೆ ಬಂತು, ನಾವು ಡ್ರೆಸ್ ಚೇಂಜಿಂಗ್ ರೂಮಲ್ಲಿ ಈ ಥರ ಮಾತಾಡ್ಕೊಂಡು ಆಟ ಆಡ್ತಿದ್ವಿ, ಅದೆಲ್ಲ ಟೋಟಲ್ ಅನ್ಫೇರ್ ಆಯ್ತು ಅದು. ಯಾಕಂದರೆ ನೀವು ಒಬ್ಬರ ಇಡೀ ಒಂದು ಹದಿನೈದು ಜನಕ್ಕೆ ಅಥವಾ ಬಿಗ್ ಬಾಸ್ ಮನೆಗೆ ಅಥವಾ ಅಲ್ಲಿ ಸುದೀಪ್ ಸರಿಗೆ ಅಲ್ಲಿ ಮೋಸ ಮಾಡಿಲ್ಲ, ಅವರು ಹೊರಗಿನ ಜನತೆಗೆ ಮೋಸ ಮಾಡಿದ್ರು. ನಾ ಅಂದರೆ ಜನಗಳಿಗೆ ಇವ್ರು ಏನು ಫೇಕ್ ಆಟವನ್ನು ತೋರ್ಸೋಕೆ ಹೋದರು, ಅದೊಂದು ಕಡೆ ಸರಿ ಇರಲಿಲ್ಲ. ಆದರೆ ಧ್ರುವಂತ್ ಅವರು ಧ್ರುವಂತ್ ಅವ್ರು ಸ್ಟಾರ್ಟಿಂಗಿಂದನೂ ಏನೋ ಇವ್ರು ಏನು ಮಾತಾಡ್ತಾರೆ, ಒಬ್ರಿಗೆ ಒಂದು ಅವ್ರ ಮಾತು ಮೇಲೆ ಅವ್ರು ನಿಂತ್ಕೊಳಲ್ಲ, ಒಂದು ಮಲ್ಲಮ್ಮ ಅಂತ ಹೇಳ್ತಾರೆ, ಒಂದು ರಕ್ಷಿತಾ ಅವ್ರಿಗೆ ತಂಗಿ ಅಂತ ಹೇಳಿ ಅವ್ರ ಹಿಂದೆನೇ ಬಂದು ಮಾತಾಡ್ತಾರೆ ಅಂತ ಈ ಒಂದು ಒಪಿನಿಯನನ್ನು ಬಿಲ್ಡ್ ಮಾಡ್ಕೊಂಡಿದ್ರು. ಅಂದರೆ ನಾವು ನೋಡೋರಿಗೂ ಸರಿ ಅನಿಸ್ತಾ ಇರಲಿಲ್ಲ ಧ್ರುವಂತ್ ಅವ್ರ ಆಟ. ಆದ್ರೆ ನಮ್ ಆದ್ರೆ ಹೋಗ್ತಾ ಹೋಗ್ತಾ ನಮ್ಗೆ ಏನು ಅನ್ಸ್ಬಿಡ್ತಂದ್ರೆ ಎಲ್ಲರೂ ಸೇಫಾಗಿ ಆಡ್ತಾ ಇದ್ದಾರೆ. ಎಲ್ಲಿ ಹಾ ಗಿಲ್ಲಿ ಅವ್ರ ಜ ವಿರುದ್ಧ ಮಾತಾಡಿದ್ರೆ ನಾವೆಲ್ಲಿ ಟಾರ್ಗೆಟ್ ಆಗ್ತೀವಿ.
ಇವತ್ತು ಮನೆಯಿಂದ ಯಾರು ಹೊರಗೆ ಹೊರಗೆ ಹೋಗ್ಬೋದು ಅಂತ ಅನ್ಸುತ್ತೆ ನಿಮಗೆ?
ನನಗೆ ಜಾನ್ವಿ ಅವರೇ ಹೊರಗೆ ಹೋಗ್ಬೋದು ಅನ್ಸುತ್ತೆ.
ನಿಮಗೆ?
ಇಲ್ಲ, ಯಾಕೆಂದರೆ ನಂಗೆ ಸೂರಜ್ ಇರಬೇಕು ಅಂತ ಅನ್ಸುತ್ತೆ, ಅಥವಾ ಏನೊಬ್ರು ಯಾರೋ ಇನ್ನೊಬ್ರು ಇದ್ದಾರಲ್ಲ ಮಾಲು ಮಾಲು ಅವರು ಹೋಗ್ಬೋದು.
ಮಾಳು
ಹ್ಞೂ
ಇನ್ನೊಬ್ಬರು ಲೇಡೀಸಲ್ಲಿ ಬಂದ್ಬಿಟ್ಟು ಸ್ಪಂದನ ಅವರು ಕೂಡ ಹೇಳೋಕ್ಕಾಗಲ್ಲ, ಯಾಕೆಂದರೆ ಪರ್ಫಾರ್ಮೆನ್ಸ್ ಇಲ್ಲ ನಂಗೆ ಗೊತ್ತಿರೋ ಹಾಗೆ.
ಹ್ಞೂ ಹ್ಞೂ
ನಾಮಿನೇಟ್ ಆಗಿಲ್ಲ ಇರಬೇಕು ಅವ್ರು.
ಆಗಿಲ್ಲ ನಾವು ಸ್ಪಂದನ ಅವ್ರು ಆಗಿಲ್ವಾ?
ಹಾಂ ಹಾಂ ಆಗಿಲ್ಲ.
ಹ್ಞೂ ಹ್ಞೂ
ಓಕೆ, ಹಂಗಾರೆ ನಮ್ಗೆ ಸೂರಜ್ ಮೋಸ್ಟ್ಲಿ ಹೋಗ್ಬೋದು ಅಂತ ಅನ್ಸುತ್ತೆ.
ಜಾನ್ವಿನ ಹೊರಗಡೆ ಚರ್ಚೆ ಆಗ್ತಿದೆ, ಜಾನ್ವಿ ಹೊರಗಡೆ ಬಂದಿದ್ದಾರೆ ಅಂತೇಳಿ, ಬಟ್ ಅದು ಎಷ್ಟರ ಮಟ್ಟಿಗೆ ಸತ್ಯ ಗೊತ್ತಿಲ್ಲ.
ಹೌದಾ?
ಇವತ್ತು ಎಪಿಸೋಡ್ ನೋಡಿದ್ರೆ ಗೊತ್ತಾಗ ನನ್ನ ಪ್ರಕಾರ ಜಾನ್ವಿನ ಕಲ್ಸ ಕಳ್ಸಲ್ಲ, ಮಾಳು ಹೋಗ್ಬೋದು ಅಂತ ಅನ್ಸುತ್ತೆ. ನೋಡೋಣ ಏನಾಗುತ್ತೆ ಅಂತ. Thank you very much ಇಬ್ರಿಗೆ ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
Thank you.
ಎಸ್ ಸರ್, ನೋಡಿದ್ರಲ್ಲ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಸಂಡೇ ಇರೋದ್ರಿಂದಾಗಿ ಫಂಡೇ ಇರುತ್ತೆ. ಅಂದರೆ ಅಷ್ಟೊಂದು ಯಾರನ್ನೂ ಕೂಡ ಕ್ಲಾಸ್ ತೆಗೆದುಕೊಳ್ಳುವಂಥ ಎಪಿಸೋಡ್ ಅಂತೂ ಇರೋದಿಲ್ಲ. ಒಟ್ಟಿನಲ್ಲಿ ಇವತ್ತು ಕಿಚ್ಚನ ಚಪ್ಪಾಳೆ ನಿನ್ನೆ ಕೊಡಲಿಲ್ಲ, ಬಹುಶಃ ಇವತ್ತು ಕೊಡ್ತಾರಿಲ್ಲೋ. ಕೊಡುವ ಕಿಚ್ಚನ ಚಪ್ಪಾಳೆ ಕೊಡುವಂಥ ಪರ್ಫಾರ್ಮೆನ್ಸ್ ಯಾರು ಮಾಡಿಲ್ಲ ಅಂತ ಅನ್ಸುತ್ತೆ ಈ ವಿ ಈ ವೀಕು. ಆಮೇಲೆ ಮನೆಯಿಂದ ಯಾರು ಹೊರಗೆ ಹೋಗ್ತಾರೆ ಅನ್ನುವಂಥ ಸಹಜವಾಗಿ ಕುತೂಹಲ ಇದೆ. ಹೊರಗಡೆ ಚರ್ಚೆ ಆಗ್ತಿರೋದು ಜಾನ್ವಿ ಅಂತೇಳಿ. ನೋಡೋಣ, ಕಾದು ನೋಡೋಣ ಇವತ್ತೇನೆಲ್ಲ ಆಗುತ್ತೆ ಅಂತೇಳಿ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.